ಪೀಠಕ್ಕೆ ಬಂದು ಮೂವತ್ತು ವರ್ಷಗಳು ಕಳೀತು ಅಂತ ಅನ್ಕೋತೀನಿ. ತೊಂಬತ್ನಾಲ್ಕು.
ಕಳೆದೇ ಹೋಯ್ತು, ಗೊತ್ತಾಗಿಲ್ಲ ಅಂತ.
ಈ ಒಂದು ದಿನದ ದಿನಚರಿ ಹೇಗಿರುತ್ತೆ ನಿಮಗೋಸ್ಕರ ಅಂತ ಟೈಮ್ ಸಿಗುತ್ತಾ?
ನಮಗೋಸ್ಕರ ಅಂತ ನಮ್ಮ ಸಮಯ ಬೇಡ, ಆದರೆ ಈಗ ಒಂದು ಸನ್ಯಾಸ ಅಥವಾ ಒಂದು ಪರಂಪರೆ ಅದು ಉಳಿಸ್ಕೊಳ್ಳೋಕೆ ಒಂದಷ್ಟು ಮಾಡಬೇಕಾಗತ್ತೆ ಒಂದು ದಿವಸದಲ್ಲಿ. ಅಧ್ಯಾತ್ಮನ ಒಂದು ಹಣಕ್ಕೆ ಬಳಸಿದರೆ ಅದು ತುಂಬ ದೊಡ್ಡ ಅಪಚಾರ ಅದು. ಹಾಗಾಗಿ ನಿಜವಾಗಿ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತಿದ್ರೆ ಒಂದು ಅಧ್ಯಾತ್ಮ ಸಾಧನೆ ಮಾಡಬೇಕು ಅವನು. ಅಧ್ಯಾತ್ಮ ಸಾಧನೆ ಮಾಡಿ ಗುರಿ ಮುಟ್ಬಿಟ್ರೆ ದೊಡ್ಡ ಸಮಾಜ ಸೇವೆ ತಾನೇ ಮಾಡ್ತಾ ಇರ್ತಾನೆ ಅವನು. ಬರೀ ಅವನು ಅವನ ಅಸ್ತಿತ್ವ ಮಾತ್ರದಿಂದ ಉಪಕಾರ ಮಾಡ್ತಾ ಇರ್ತಾನೆ ಸಮಾಜಕ್ಕೆ ಅವನು ಅಂತ.
ಸ್ವಾಮಿಗಳೇ, ಈಗ ನೀವು ಈ ಒಂದು ರಾಮಚಂದ್ರಾಪುರದ ಪೀಠಕ್ಕೆ ಬಂದು ಮೂವತ್ತು ವರ್ಷಗಳು ಕಳೀತು ಅಂತ ಅನ್ಕೋತೀನಿ. ತೊಂಬತ್ನಾಲ್ಕು
ಕಳೆದೇ ಹೋಯ್ತು, ಗೊತ್ತಾಗಿಲ್ಲ ಅಂತ. ತೊಂಬತ್ನಾಲ್ಕನೇ ಇಸ್ವಿ.
ತೊಂಬತ್ನಾಲ್ಕನೇ ಇಸ್ವಿ, ಅದೇ ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಬಂದು ಹೋಯಿತು. ಸೊ ಮೂವತ್ತು ವರ್ಷಗಳ ಬಗ್ಗೆ ಮಾತಾಡಿದರೆ ಕಷ್ಟ ಅನಿಸುತ್ತೆ, ಬಟ್ ಹಿಂತಿರುಗಿ ನೋಡಿದಾಗ ಏನು ಅನಿಸುತ್ತೆ ನಮಗೆ ಅಂದುಕೊಂಡದ್ದು, ಆಗಿದ್ದು?
ರಾಮಾಯಣದಲ್ಲಿ ನಮ್ಮ ವಾಪಸ್ ಅಲ್ಲಿಗೆ ಹೋಗ್ತಾ ಇದೆ, ನೀವೇನು ಕೇಳಿದ್ರು ಮೂಡೋದಿದೆ ಬಹುಶಃ ಆ ಕಾರಣಕ್ಕಿರ್ಬೋದು. ರಾಮಾಯಣದಲ್ಲಿ ಇಡೀ ರಾಮನ ಜೀವನ ಬರೆದಿಲ್ಲ ವಾಲ್ಮೀಕಿಗಳು ಅಂತ. ಅಂದರೆ ಅವ್ರು ಬರೆದಿರೋ ವಿಷಯಗಳು ತುಂಬ ಇದ್ದಾವೆ, ತುಂಬ ಇದ್ದಾವೆ ಬರೆದಿರೋ ವಿಷಯಗಳು. ಈಗ ರಾಮ ಹುಟ್ಟಿದ ಅಂದ ತಕ್ಷಣವೇ ಈ ಭಾಗವತದಲ್ಲಿ ಬಾಲ್ಯಲೀಲೆಗಳಲ್ಲಿದೆ ಕೃಷ್ಣನದ್ದು.
ಕೃಷ್ಣನದ್ದು.
ಇಲ್ಲಿ ಏನಿಲ್ಲ, ರಾಮ ಹುಟ್ಟಿದ ಕೂಡ ದೊಡ್ಡವನಾಗಿದ್ದ ಕಥೆನೇ ಶುರುವಾಗ್ಬಿಡುತ್ತೆ.
ಓಕೆ.
ಮದುವೆ ವಿಷಯನೇ ಮುಂದಕ್ಕೆ ಬರೋದು. ಯಾವ ಸರ್ಗದಲ್ಲಿ ಯಾವ ಅಧ್ಯಾಯದಲ್ಲಿ ರಾಮನ ಜನ್ಮ ವರ್ಣನೆ ಮಾಡಿದಾರೋ ಅದೇ ಅಧ್ಯಾಯದಲ್ಲಿ ಮದುವೆ ಮದುವೆ ಪ್ರಸ್ತಾಪ ಶುರುವಾಗ ಮದುವೆ ತಯಾರಿಗಳು ಶುರುವಾಗ್ಬಿಡುತ್ತೆ ಅಂತ, ಅದೇ ಅಧ್ಯಾಯದಲ್ಲೇ ಅಂತ.
ಈಗ ಬಾಲರಾಮನ ಮೂರ್ತಿ ಸಿಗದೆ ಕಷ್ಟ ಆಯ್ತು ಆ ಜಾಗದಲ್ಲಿ.
ಆ ಬಾಲರಾಮನ ಮೂರ್ತಿ ಕಷ್ಟ, ಯಾಕಂದ್ರೆ ಬಾಲ್ಯದ ವಿವರಣೆಗಳೇ ಇಲ್ಲ ಅಂತ. ಮುಂದಕ್ಕೆ ಒಂದ್ಸತಿ ಫ್ಲಾಶ್ ಬ್ಯಾಕ್ಗಳು ಬರುತ್ತೆ ಕೆಲವು ಸತಿ. ಫ್ಲಾಶ್ ಬ್ಯಾಕ್ಗಳು ಅಂದರೆ ಸುಮಿತ್ರೆ ಸೀತೆಗೆ ಕೌಸಲ್ಯ ಸಂತೈಸ್ತಾಳೆ ರಾಮ ಕಾಡಿಗೆ ಹೋದ ನಂತರ. ಸುಮಿತ್ರೆ ಕೌಸಲ್ಯ ಸಂತೈಸ್ತಾಳೆ, ಅವನಿಗೇನು ಆಗಲ್ಲ, ಅವನು ಕಾಡಿನಲ್ಲಿ ಆ ತಿಮಿಧ್ವಜ ಅಂತ ದೊಡ್ಡ ರಾಕ್ಷಸ, ಬಹಳ ದೊಡ್ಡ ರಾಕ್ಷಸ, ಅವನ ಮಗನನ್ನು ಕಾಡಿಗೆ ಹೋಗಿ ಸಮ ದಂಡಕಾರಣ್ಯಕ್ಕೆ ಹೋಗಿ ಸಂಹಾರ ಮಾಡಿ ಬಂದಿಲ್ವಾ, ಆಗ ಬ್ರಹ್ಮ ಅವನಿಗೆ ಬೇರೆ ಬೇರೆ ಅಸ್ತ್ರಗಳನ್ನೆಲ್ಲ ಕೊಟ್ಟಿಲ್ವಾ, ಇಂಥದ್ದೆಲ್ಲ ಆ ಕಥೆಗಳು ರಾಮಾಯಣದಲ್ಲಿ ಇಲ್ಲ, ಆ ವಿಷಯಗಳೆಲ್ಲ ಇಲ್ಲ ರಾಮಾಯಣದಲ್ಲಿ ಅಂತ. ಯಾಕೆಂದರೆ ನಮಗೆ ಗೊತ್ತಿರೋದು ರಾಮ್ ವಾಲ್ಮೀಕಿಗಳು ಹೇಳಿರೋದು ಸ್ವಲ್ಪ ಸಂಗತಿ ಮಾತ್ರ. ಈಗೆಲ್ಲ ಆಕ್ಷೇಪಗಳು ಬಂದ್ವಲ್ಲ, ಊರ್ಮಿಳೆ ಏನಾದ್ಲು ಆಮೇಲೆ ಅಂತ ಯಾಕೆ ಹೇಳಲೇ ಇಲ್ಲ, ಇಂಥ ವಿಷಯಗಳು ಅಂತ.
ಹ್ಞೂ ಹೌದು ಹೌದು ಹೌದು.
ಈಗ ಕೌಸಲ್ಯ, ಅವಳ ಹೆಸರೇನು ಅಂತ ಯಾರಿಗೂ ಗೊತ್ತಿಲ್ಲ. ಕೌಸಲ್ಯ ಹೆಸರಲ್ಲ,
ಹ್ಞೂ ಕೋಸಲ ರಾಜ್ಯದ.
ಕೋಸಲದವಳು ಅಂತ. ಕೌಸಲ್ಯ ಅಂತ ಅವಳ ಹೆಸರಲ್ಲ ಅದು.
ಓಕೆ
ಕೈಕೇಯಿ ಹೆಸರಲ್ಲ, ಕೈ ಕೇಕಯದವಳು ಅಂತ ಅಷ್ಟೇ ಅದಕ್ಕೆ ಅರ್ಥ ಅಂತ, ಕೇಕಯದವಳು ಅಂತ.
ಓಕೆ ಓಕೆ. ಹ್ಞೂ ಹ್ಞೂ
ಈಗ ತಾವು ತಮ್ಮ ಸರ್ನೇ ಬಗ್ಗೆ ಹೇಳ್ತಾ ಇದ್ರಿ ಅಂತ, ಅಕ್ಕಿ ಅಂತ ಯಾಕೆ ಬಂತು ಅಂತ ನನ್ನ ಬಗ್ಗೆ ಅಕ್ಕಿ ಅಂದ್ರೆ ವ್ಯವಹಾರ ನಡೀತಾ ಇತ್ತು ಹಿಂದಕ್ಕೆ ಅಂತ ಅನ್ನೋದು.
ಹೌದು.
ಹಾಗೆ ಇದು ಊರಿನ ಹೆಸರಾಗಿ ಬಂದಿರ ಬಂದಿರೋಂಥದ್ದಷ್ಟೇ. ಇವರಿಬ್ಬರ ಹೆಸರು ಗೊತ್ತಿಲ್ಲ ಯಾರಿಗೂ. ಸುಮಿತ್ರ ಮತ್ತು ಇದು ಕೈಕೇಯಿ ಮತ್ತು ಕೌಸಲ್ಯರಿದ್ದು. ಸುಮಿತ್ರದು ಯಾವ ಊರಿನವಳು ಅಂತ ಗೊತ್ತಿಲ್ಲ.
ಹೆಸರು ಗೊತ್ತು ಸುಮಿತ್ರೆದು. ಇದನ್ನ ಯಾಕೆ ಉದಾಹರಣೆ ಕೊಟ್ಟು ಅಂದರೆ ಹೇಳ್ದೇ ಇರೋ ಸಂಗತಿಗಳು ತುಂಬ ಇದೆ ಅಂತ. ಹಾಗೆ ನಮ್ಮ ನೀವು ಈ ಮೂವತ್ತು ವರ್ಷದ ಬಗ್ಗೆ ಹೇಳೋದಾದರೆ ಇದೇ ಥರ ಆಗ್ಬಿಡುತ್ತೆ ಅಂತ. ಯಾಕೆಂದ್ರೆ ಎಷ್ಟು ಘಟನಾವಳಿಗಳು ಅಂದರೆ ಈ ಮೂವತ್ತು ವರ್ಷದಲ್ಲಿ ಎಲ್ಲ ಥರದ ಘಟನಾವಳಿಗಳು ಎಷ್ಟು ಅಂದರೆ ವಾಪಸ್ ನಾವೇ ರಿಕಲೆಕ್ಟ್ ಮಾಡೋಕ್ಕಾಗಲ್ಲ ಅದನ್ನಂತ. ನಾವು ಹೇಳ್ತಾ ಇರ್ತೀವಿ ಯಾವಾಗಲೂ ಒಂದು ನಾನ್ನೂರು ಇನ್ನೂರು ವರ್ಷ ಬಾಳ್ದಾಗ ಆಗ್ಬಿಟ್ಟಿದೆ ಈಗಾಗಲೇ ಅಂತ. ಯಾಕಂದರೆ ಅಷ್ಟು ಘಟನಾವಳಿಗಳು ಅಂತ, ಅಷ್ಟು ರಾಶಿ ರಾಶಿ ಘಟನಾವಳಿಗಳು ಅಂತ ನೆನಪು ಮಾಡಿಕೊಂಡ್ರು ಎಷ್ಟೋ ಬಿಟ್ಟು ಎಷ್ಟೋ ನೆನಪಾದ್ರೆ ಎಷ್ಟೋ ಬಿಟ್ಟು ಹೋಗುತ್ತೆ ಅನ್ನೋ ಥರ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಒಂಥರ ಇದು ಒಂದು ಪ್ರವಾಹ ಥರ ಬಂದು ಹೋಗ್ಬಿಟ್ಟಿದೆ ಈ ಮೂವತ್ತು ವರ್ಷಗಳಲ್ಲಿ. ಅದಕ್ಕಿಂತ ಹಿಂದಿಂದು ಜಗದೀಶ್ ಗೊತ್ತು, ನಾವೆಲ್ಲ ಒಟ್ಟಿಗೆ ಅಧ್ಯಯನ ಮಾಡಿದ್ರಿಂದ ಅಷ್ಟರಲ್ಲಿ ಘಟನಾವಳಿಗಳಲ್ಲಿ ಏನಿಲ್ಲ ಅದ್ರ ಹಿಂದಕ್ಕೆ. ಅದು ಈ ಮೂವತ್ತು ವರ್ಷಗಳಲ್ಲಿ ಅದು ಅನಂತ ಘಟನಾವಳಿಗಳು ನಡೆದೋಗ್ಬಿಟ್ಟಿದೆ ಅಂತ ಅಷ್ಟು ಮಾತ್ರ ಹೇಳ್ಬೋದು ಅಂತ.
ಉದ್ದೇಶಗಳ ಬಗ್ಗೆ ಅಂದ್ಕೊಂಡಿದ್ದೆಲ್ಲ ಆಯ್ತಾ ಇನ್ನೇನು?
ಅಂದ್ಕೊಂಡಿದ್ದೆಲ್ಲ ಆಯ್ತಾ ಅಂತ.
ಅಂದ್ಕೊಂಡಿದ್ದು ಆಗಿದೆ, ಅಂದ್ಕೊಂಡಿದ್ದೆಲ್ಲ ಆಗಿದೆ, ಏನೇನೋ ಬೇರೆದು ಆಗ್ಬಿಟ್ಟಿದೆ ಒಂದಷ್ಟು, ಅಂದ್ಕೊಂಡಿದ್ದು ಮಾತ್ರ ಅಲ್ಲ ಅಂತ. ಏನೇನೋ ಬೇರೆ ಬೇರೆ ಸಂಗತಿಗಳು ನಡೆದೋಗಿದೆ ಅಂತ, ಯಾವುದೋ ಒಂದು ಪ್ರವಾಹ ತಗೊಂಡೋಗಿದೆ, ಆಗೋಗಿದೆ ಅದೆಲ್ಲ ಅಂತ. ಹಾಗಾಗಿ ಈಗ ಏನು ನಮ್ಮ ಮನಸ್ಸಲ್ಲಿ ಅಂಥದ್ದೇನು ಇಲ್ಲ ಈಗ, ಅಂದರೆ ಅಂಥ ಆ ಅಲೆಗಳೇ ಇಲ್ಲ ಅಂತ. ಅದನ್ನ ಏನೇನಾಗುತ್ತೋ ಆಗಲಿ ಅದು ಅಂತ ಅಷ್ಟು ಹೊರತು ಅದಕ್ಕೆ ನಾವು ಮೈ ಕೊಡೋಣ ಅಂತ, ನಾವು ನಮ್ಮ ನಾವು ಕೊಟ್ಕೊಳ್ಳೋಣ ಅಂತ. ಆದರೆ ಆವಾಗೇನು ಅಂದ್ಕೊಂಡಿದ್ವು ಅದರಲ್ಲಿ ಇನ್ನೂ ಹೆಚ್ಚು ಕಡಿಮೆ ಯಾವುದೂ ಬಾಕಿ ಉಳಿದಿಲ್ಲ ಅಂತ. ಈಗ ವಿಶ್ವವಿದ್ಯಾಲಯ ಉದಾಹರಣೆಗೆ ವಿಶ್ವವಿದ್ಯಾಪೀಠ, ಅದು ಇವು ಬೆಳಿಬೇಕಿನ್ನದು, ಅದಕ್ಕಿನ್ನೂ ಸಾವಿರಾರು ವರ್ಷದ ಭವಿಷ್ಯತ್ತು ಇರೋಂಥದ್ದು. ನಾಲಂದ ಒಂದೇ ದಿನಕ್ಕೆ ನಾಲಂದ ಆಗಿಲ್ಲ, ಒಂದು ತಲೆಮಾರಲ್ಲೂ ಆಗಿಲ್ಲ. ತಕ್ಷಶಿಲೆ ತಕ್ಷಶಿಲೆ ಆಗ್ಬೇಕಾದ್ರೆ ಎಷ್ಟು ತಲೆಮಾರುಗಳು ಕಳೆದಿದ್ದಾವೆ.
ಕರೆಕ್ಟ್.
ಬೀಜ ಹಾಕೋದು ನಮ್ಮ ಕೆಲಸ. ನಮ್ಮ ಕಾಲಕ್ಕೆ ನಾವು ಅದನ್ನ ಅಂಕುರದ ರೂಪಕ್ಕೆ ತರ್ತೀವೋ ಇಲ್ಲೋ ಗೊತ್ತಿಲ್ಲ ನಮಗೆ ಅಂತ. ಅದು ಮಹಾವೃಕ್ಷ ಆಗಿ ಅದ್ರ ಫಲ ಬರುವಂಥದ್ದು, ಇಡೀ ದೇಶಕ್ಕೆ ಫಲ ಸಿಗೋಂಥದ್ದು ಮುಂದಿದೆ ಆ ಕಾಲ ಅದು ಅಂತ. ಹಾಗೆ ತಗೊಂಡಾಗ ಅಂದರೆ ಏನು ಬಾಕಿ ಉಳಿದಿದೆ ಅಂತ ಅನ್ಸಲ್ಲ ನಮಗೆ ಅಂತ, ಮಾಡ್ಬೇಕಾಗಿರೋದು ಬಾಕಿ ಉಳಿದಿದೆ ಅಂತ ಅನ್ಸಲ್ಲ ಅಂತ.
ಗುರುಗಳೇ, ಒಂದು ಈ ಸ್ವಾಮಿಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ, ನಾನು ಮೊನ್ನೆ ಒಬ್ಬರು ಸ್ವಾಮಿಗಳ ಚರಿತ್ರೆ ಓದ್ತಿರ್ಬೇಕಾದ್ರೆ ಅವರು ಇದೇ ಥರ ಅಧ್ಯಾತ್ಮದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಆಮೇಲೆ ಅವರೊಂದು ಪೀಠಾಧಿಪತಿ ಆದಾಗ ಅವ್ರಿಗೆ ಎಷ್ಟು ಕಡಿಮೆ ಟೈಮ್ ಸಿಗುತ್ತೆ ಅಂತಂದರೆ ಅವ್ರನ್ನ ಬಿಟ್ಟು ಹೋಗ್ಬಿಡ್ತಾರೆ. ಅಂದರೆ ತಮಗೋಸ್ಕರ, ಸ ತಮ್ಮ ಒಂದು ತಪಶ್ಚರ್ಯಗೋಸ್ಕರ ಅಥವಾ ಧ್ಯಾನಕ್ಕೋಸ್ಕರ. ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೇನೆ ಅಂದರೆ, ನಿಮ್ಮ ಈ ಒಂದು ದಿನದ ದಿನಚರಿ ಹೇಗಿರುತ್ತೆ, ನಿಮಗೋಸ್ಕರ ಅಂತ ಟೈಮ್ ಸಿಗುತ್ತಾ ಅಥವಾ ನಿಮಗೆ ಹೀಗೆ ಕಳೆದೋಗ್ಬಿಡುತ್ತಾ ಅಂತ?
ಅದೊಂದು ಯುದ್ಧ ಅದು ನಮಗೋಸ್ಕರ ಅಂತ ನಮ್ಮ ಸಮಯ ಬೇಡ. ಆದರೆ ಈಗ ಒಂದು ಸನ್ಯಾಸ ಅಥವಾ ಒಂದು ಪರಂಪರೆ ಅದು ಉಳಿಸ್ಕೊಳ್ಳೋಕೆ ಒಂದಷ್ಟು ಮಾಡಬೇಕಾಗತ್ತೆ ಒಂದು ದಿವಸದಲ್ಲಿ. ಅಷ್ಟು ಮಾಡಬೇಕಾದ್ರೆ ನಮ್ಮ ಜೊತೆಗಿರೋರಿಗೆ ಗೊತ್ತದು, ಅದು ನಿತ್ಯದ ಹೋರಾಟ ಅದು ಅಂತ. ಅಂದರೆ ಸಮಾಜ ಬಂದು ಮುತ್ತುತ್ತಾ ಇರುತ್ತೆ ಎಲ್ಲ ಕಡೆಯಿಂದ. ಪಾಪ ಅವರಿಗೆ ಹಸುವಿದೆ, ಅಪೇಕ್ಷೆ ಇದೆ ಅವರಿಗದು, ಅದಕ್ಕೋಸ್ಕರ ಅವರು ಬಂದೇ ಬರ್ತಾರೆ, ಅವರು ಬರದೇ ಎಲ್ಲ ಹೋಗ್ತಾರೆ ಅವರು. ಆದರೆ ನಾವು ಕೊಡಬೇಕಾಗುತ್ತೆ, ಆ ಕರ್ತವ್ಯನೂ ನಮಗಿದೆ. ಜೊತೆಯಲ್ಲಿ ಕೂಡ ಯೋಗ್ಯತೆನ ಉಳಿಸ್ಕೋಬೇಕಾಗತ್ತೆ.
ಇನ್ನು ಇಡೀ ದಿನ ಕೊಡ್ತಾ ಇದ್ರೆ ಕೂಡ ಯೋಗ್ಯತೆನೇ ಉಳಿಯಲ್ಲ.
ಕರೆಕ್ಟ್. ಹ್ಞೂ
ಇಪ್ಪತ್ನಾಲ್ಕು ಗಂಟೆ ನಾವು ಕೊಡ್ತಾ ಇದ್ರೆ ಏನಿರುತ್ತೆ ನಿಮ್ಮ ಹತ್ರ ಆಮೇಲೆ? ಏನಿರಲ್ಲ ಅಂತ. ನಮ್ಮ ಜೀವನನೇ ತಗೊಳ್ಳೋದಾದರೆ ಒಂದು ದಿವಸದಲ್ಲಿ ಶೇಕಡ ಅರವತ್ತರಿಂದ ಎಪ್ಪತ್ತು ಭಾಗ ಅದಕ್ಕೆ ಹೋಗುತ್ತೆ ಅಂತ. ಅದಕ್ಕೆ
ಕೊಡೋದಕ್ಕೆ.
ಅಲ್ಲ ಅಲ್ಲ ನಾವು ಈಗ ಕೊಡ್ತಾ ಇರೋಂಥದ್ದು ಈ ಅನುಷ್ಠಾನ ಅಥವಾ ಅಧ್ಯಾತ್ಮ ಅಂತ ಏನಿದೆ, ಶೇಕಡ ಅರವತ್ತರಿಂದ ಎಪ್ಪತ್ತು ಕೆಲವು ಸತಿ ಜಾಸ್ತಿನೂ ಅದಕ್ಕೆ ಹೋಗುತ್ತೆ ಅಂತ. ಉಳಿದ ಸಮಯ ಇದೆಯಲ್ಲ, ಉಳಿದ ಸಮಯದಲ್ಲಿ ನೀವು ಇದೆಲ್ಲದನ್ನು ಮಾಡಬೇಕು. ಅಂದರೆ ಮಠ ನಡೆಸಬೇಕು, ಸಂಸ್ಥೆಗಳನ್ನ ನಡೆಸಬೇಕು, ಬಂದ ಭಕ್ತರನ್ನು ಸಂತೈಸಬೇಕು, ಮೀಟಿಂಗ್ಗಳು, ಸಮಾಲೋಚನೆಗಳು ಅದನ್ನು ಕೂಡ ಮಾಡಬೇಕು. ಒಂದು ಕಡೆ ಒಂದು ಕಡೆ ಪ್ರಯಾಣಗಳಿರುತ್ತೆ, ಅದು ಅದು ಆಗಬೇಕು. ಇದರಲ್ಲಿ ನಿದ್ದೆನೂ ಮಾಡ್ಕೋಬೇಕು.
ಹ್ಞೂ
ಸಭೆ ಸಮಾರಂಭಗಳು.
ಆ ಸಭೆ ಸಮಾರಂಭಗಳಿರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಅದು ನಿರಂತರ ಹೋರಾಟ ಅದು. ಆ ಅವರಿಗೆ ಅದೇ ನೀವು ಹೇಳಿದ್ರಲ್ಲ, ಅಂಥ ತೊಂದರೆಗಳು ನಮಗೂ ಇದ್ದೇ ಇರುತ್ತೆ ಅಂತ. ಅಂದರೆ ಬಿ ಅಂದರೆ ಇದು ಯಾವುದು ಬೇಡ, ತಪಸ್ಸಿಗೆ ಕೂತ್ಕೋಬೇಕು ಅನ್ನೋ ಥರ ತೊಂದರೆಗಳು ಇದ್ದೇ ಇರುತ್ತೆ. ಯಾಕಂದರೆ ಆಗ್ಬೇಕಲ್ವ, ಅದು ಮುಖ್ಯವಾಗಿ ಆಗ್ಬೇಕಾದ ಕಾರ್ಯ. ಈಗ ಬಂದು ಬಂದ ಯಾರು ಭಕ್ತರು ಬರ್ತಾರೋ ಅವರ ಬೇಡಿಕೆಗಳು ಈಡೇರಿಸೋಂಥದ್ದು ಮುಖ್ಯವಾದ ಕಾರ್ಯನೇ, ದೊಡ್ಡ ಕಾರ್ಯನೇ. ಆದರೆ ಈಗ ನಾವು ನಾವಾಗಿ ಉಳಿದೇ ಇದ್ರೆ ಮೋಸ ಅಲ್ವಾ ಅದು ಅಂತ. ಸಮಾಜಕ್ಕೆ ನಾವು ಮಾಡಿದ ಮೋಸ ಆಗಿರುತ್ತೆ ಆಮೇಲೆ ಅದು ಅಂತ. ನಮ್ಮ ತನ ನಾವು ಉಳಿಸ್ಕೊಳ್ಳದೇ ಇದ್ರೆ, ನಾವು ತಪಸ್ವಿತ್ವ ನಮ್ಮಲ್ಲಿ ಇಲ್ಲದೇ ಇದ್ದರೆ ಪಾಪ ಅವ್ರು ನಮಸ್ಕಾರ ಮಾಡೋದಕ್ಕೆ ಅರ್ಥ ಏನು, ಅವ್ರು ನಮ್ಮನ್ನು ಪೂಜೆ ಮಾಡೋದಕ್ಕೆ ಅರ್ಥ ಏನು? ಹಾಗಾಗಿ ಒಂಚೂರು ಮನಸ್ಸು ಕಲ್ಲಾದರೂ ನಾವು ಅದನ್ನು ಮಾಡಬೇಕಾಗತ್ತೆ ಅಂತ ಅಂಥದ್ದನ್ನ ಅಂತ
ಅದೇ ನಿಮ್ಮ ಮಠದ ಬಗ್ಗೆ ನಾನು ಓದ್ತಿರ್ಬೇಕಾದ್ರೆ ಶಂಕರರ ಒಂದು ಅವರಿಂದ ಸ್ಥಾಪನೆಯಾದಂತು ಅವರ ಒಂದು ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರುವಂಥದ್ದು ಅನ್ನೋದ್ರ ಬಗ್ಗೆ ನಾನು ಅದನ್ನು ಓದಿದೆ. ಏನು ಹೇಳೋಕ್ಕೆ ಇಷ್ಟ ಇಷ್ಟಪಡ್ತೀರಾ ಆ ಬಗ್ಗೆ? ಎಷ್ಟು ಮಟ್ಟಿಗೆ ಅದು ಉಳ್ಕೊಂಡಿದೆ, ಎಷ್ಟು ಮಟ್ಟಿಗೆ ಮುಂದುವರಿತಾ ಇದೆ ಅಂತ ಅನ್ಸುತ್ತೆ ನಿಮಗೆ ಅದ್ವೈತ ಈ ಥರದ್ದು ವಿಚಾರ?
ಉಳ್ಕೊಂಡಿದೆ ಅದು, ಚೆನ್ನಾಗಿ ಉಳ್ಕೊಂಡಿದೆ. ಅಂದರೆ ಇವತ್ತಿನ ಕಾಲ ದೇಶ ವರ್ತಮಾನಗಳು ನೋಡಿದ್ರೆ ಚೆನ್ನಾಗಿ ಉಳ್ಕೊಂಡಿದೆ ಅದು. ಈಗ ನಮ್ಮ ಮಠನ ತಗೊಂಡ್ರೆ ಇವತ್ತು ಏನು ಕಾನೂನು ಪ್ರಕಾರ ಅವ್ರು ಯಾರು ಶಿಷ್ಯರು ಯಾರು ನಾವು ಹೇಳಿದ್ದನ್ನು ಕೇಳಬೇಕಾಗಿಲ್ಲ. ಎಲ್ಲರೂ ಸ್ವತಂತ್ರ ಭಾರತ ಇದು, ಅವ್ರಿಗೆ ಹೇಗೆ ಬೇಕೋ ಹಾಗಿರ್ಬೋದು ಅವರು, ನಮ್ಗೆ ಗೌರವ ಕೊಡಬೇಕು ಅಂತಲೂ ಕೂಡ ಏನಿಲ್ಲ. ಆದರೆ ನಮ್ಮ ಮಠ ಹೇಗೆ ನಡೆಯುತ್ತೆ ಅಂದರೆ, ಈಗ ಲಕ್ಷಾಂತರ ಶಿಷ್ಯರು ಇರ್ತಾರಲ್ಲ, ಅವರೆಲ್ಲ ಒಂದು ಕುಟುಂಬ ಇದ್ದಾಗಿರ್ತಾರೆ ಅಂತ, ಒಂದು ಫ್ಯಾಮಿಲಿ ಇದ್ದಾಗೆ ಅಂತ. ಹೇಗೆ ತಂದೆನ ಗೌರವಿಸ್ಬೇಕು, ಹೇಗೆ ಗುರುವನ್ನು ಗೌರವಿಸ್ಬೇಕು, ಆ ಥರ ಗೌರವಿಸ್ತಾರೆ. ಆ ಒಂದು ಸೂಚನೆ ಕೊಟ್ಟರೆ, ಒಂದು ಆದೇಶ ಮಾಡಿದ್ರೆ ಪಾಲನೆ ಮಾಡ್ತಾರೆ, ತಲೆ ಮೇಲೆ ಹೊತ್ಕೊಂಡು ಅದನ್ನು ಪಾಲನೆ ಮಾಡ್ತಾರೆ. ಆಚರಣೆಗಳು ತುಂಬ ನಡೆಯುತ್ತೆ, ಆಚರಣೆಗಳು ಕೂಡ ಸಾಕಷ್ಟು ನಡೆಯುತ್ತೆ. ಇದು ಯಾರ ಮಹಿಮೆ ಅಂದರೆ ಇದು ನಮ್ಮ ಮಹಿಮೆ ಅಲ್ಲ ಇದು. ಅಥವಾ ಅಂದರೆ ಯಾರು ಸ್ಥಾಪನೆ ಮಾಡಿದ್ರೋ ಅವ್ರಿಗಿದ್ದ ಶಕ್ತಿ ಇದು ಅಂತ. ಅವರ ಶಕ್ತಿ ಎಂಥದ್ದು ಅಂದರೆ, ಶಂಕರಾಚಾರ್ಯರು ಮಠ ಸ್ಥಾಪನೆ ಮಾಡಿದ ಮೇಲೆ ಏತನ್ ಮಧ್ಯೆ ಇವತ್ತಿನ ಮಧ್ಯೆ ಇಲ್ಲಿ ಇಲ್ಲಿವರೆಗಿನ ಸಮಯದಲ್ಲಿ ಎಷ್ಟೋ ಸಾಮ್ರಾಜ್ಯಗಳು ಬಂದಿವೆ ಹೋಗಿವೆ ಅಂತ.
ಈಗ ಈ ದೇಶಕ್ಕೆ ಮೊಘಲರು ಬಂದರು ಹೋದರು, ಬ್ರಿಟಿಷರು ಬಂದರು ಹೋದರು, ಪೋರ್ಚುಗೀಸರು ಬಂದರು ಹೋದರು, ಎಲ್ಲ ಆಗಿದೆಯಲ್ಲ. ವಿಜಯನಗರ ಸಾಮ್ರಾಜ್ಯ ಇರ್ಬೋದು, ಕೆಳದಿ ಸಾಮ್ರಾಜ್ಯ ಇರ್ಬೋದು, ಟಿಪ್ಪು ಸುಲ್ತಾನ ಅವ್ರ ಸಾಮ್ರಾಜ್ಯ, ಎಷ್ಟು ಸಾಮ್ರಾಜ್ಯಗಳು ಬಂದವು ನಾಶವಾಗಿ ಹೋದವು ಅಂತ. ಅದ್ರ ಮಠ ಉಳ್ಕೊಂಡಿದೆ ನೋಡಿ ಇವತ್ತು. ಉಳ್ಕೊಂಡಿದೆ ಮಾತ್ರ ಅಲ್ಲ, ಊರ್ಜಿತವಾಗಿ ಊರ್ಜಿತವಾಗಿ ಉಳ್ಕೊಂಡಿದೆ ಅದು ಅಂತ. ಇವತ್ತು ಈಗ ಮೈಸೂರಿನ ಸಂಸ್ಥಾನ ಅಂತ ಅನ್ಕೊಳ್ಳಿ ನಮ್ಮ, ಅಂದರೆ ಅರಮನೆ ಇದೆ, ರಾಜರು ಅಂತ ಇದ್ದಾರೆ ಈಗಲೂ ಕೂಡ. ಆದರೆ ಬರೇ ಒಂದು ಅಂದರೆ ಒಂದು ಫಾರ್ಮಾಲಿಟಿ ಥರ ಇದೆ ಅಷ್ಟೇ, ಆ ಥರ ಇಲ್ಲ ಇದೀಗಂತ.
ಫಾರ್ಮ್ಯಾಲಿಟಿ.
ಇದು ಊರ್ಜಿತ ಅವಸ್ಥೆಯಲ್ಲಿದೆ ಮಠ ಅಂತ ಸ್ಥಾಪನೆ ಮಾಡ್ಬೇಕಾದ್ರೆ ಹೇಗಿತ್ತು ಅವತ್ತಿನ ಕಾಲಕ್ಕೆ, ಅದೇ ಊರ್ಜಿತ ಅವಸ್ಥೆಯ ಮಠ ಇವತ್ತಿಗೂ ಇದೆ ಅಂತ. ಕಾರಣ ಅವರೇನೆ, ಶಂಕರರ ಕಾರಣ. ಅವ್ರಿಗೇನು ತಪಸ್ಸಿತ್ತು, ಅವರಲ್ಲಿ ಏನು ಮಹಿಮೆ ಇತ್ತು ಅಂದರೆ, ಅವ್ರು ಇಟ್ಟು ಹೆಜ್ಜೆ ಒಂದು ಸಂಕಲ್ಪ ಮಾಡಿದ್ರೆ ಅವರು ಇಷ್ಟು ಕಾಲ ನಡೀತದ ಅಂತ, ಇನ್ನೂ ನಡೆಯುತ್ತದೆ, ಇನ್ನೂ ನಡೆಯುತ್ತದೆ ಅಂತ. ಹಾಗಾಗಿ ಅವ್ರ ಮಹತಿ ಅದು ಅದು ಊರ್ಜಿತವಾಗಿದೆ ಇವತ್ತಿಗೂ ಕೂಡ. ಪರಿಪೂರ್ಣ ಅಂತ ನಾವು ಹೇಳಲ್ಲ, ಯಾಕೆಂದ್ರೆ ನಾವಿರೋ ಕಾಲ ದೇಶ ಹೇಗಿದೆ ಅಂದರೆ ಅಷ್ಟು ಪರಿಪೂರ್ಣತೆ ಕಾಡ ಕಾಲಕ್ಕೆ ಕಾಣಕ್ಕಿರೋಂಥ ಕಾಲ ದೇಶಗಳಲ್ಲ. ಹಾಗಾಗಿ ಪರಿಪೂರ್ಣತೆ ಇದೆ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲಿ ಎಷ್ಟೋ ಕೊರತೆಗಳಿರ್ಬೋದು, ಎಷ್ಟೋ ಕೊಂದು ಕೊರತೆಗಳು ಲೋಪದೋಷಗಳು ಇರ್ಬೋದು ಇವತ್ತು. ಸ್ಟಿಲ್ ಈ ಯುಗ, ಈ ವಾತಾವರಣ ಇವತ್ತಿನ ಸಂದರ್ಭಕ್ಕೆ ತಗೊಂಡ್ರೆ ತುಂಬ ಒಳ್ಳೆ ರೀತಿಯಲ್ಲಿ ಇದೆ ಅಂತ ಹೇಳ್ಬೇಕು ನಾವು ಅಂತ.
ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ನಾವು ತಗೊಂಡ್ರೆ ಈ ವರ್ಷ ಲೋಕಸಭಾ ಚುನಾವಣೆ ಆಯಿತು ಮತ್ತು ವಾಪಸ್ ಮತ್ತೊಂದು ಸಲ ಎನ್ ಡಿ ಎ ಸರ್ಕಾರ ವಾಪಸ್ ಬಂತು ಮತ್ತು ಕಡಿಮೆ ಮೆಜಾರಿಟಿಯೊಂದಿಗೆ ಬಂತು ಕಳೆದ ಸಲಕ್ಕಿಂತ. ಯಾ ಈ ಮಧ್ಯದಲ್ಲಿ ಭಾರತ ವಿಶ್ವಗುರು ಆಗುವ ಒಂದು ಮಾತುಗಳು ಕೂಡ ಕೇಳಿಬರ್ತವೆ. ಜೊತೆಗೆ ನಾನು ಅಬ್ಸರ್ವ್ ಮಾಡಿದ್ದಂದರೆ ಇದನ್ನು ಈ ಪರಿಪ್ರೇಕ್ಷ್ಯದಲ್ಲಿ ನಾನು ಏನು ಕೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಸುಮಾರು ಯೂತ್ಸ್ ಒಂದು ಅಧ್ಯಾತ್ಮದ ಕಡೆ ಒಲವು ತೋರಿಸೋದು ಕಾಣಿಸ್ತಾ ಇದೆ. ಧ್ಯಾನಗಳ ಬಗ್ಗೆ ಯೋಚನೆ ಮಾಡ್ತಾರೆ, ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಕಾರ್ಯಕ್ರಮಗಳನ್ನ ಕೂಡ ಸಾವಿರಾರು ಜನ ನೋಡ್ತಾರೆ. ಅಧ್ಯಾತ್ಮದ ಬಗ್ಗೆ ಮಾತಾಡಿದ್ದು, ಅದು ಕಥೆಗಳನ್ನ ಹೊರತುಪಡಿಸಿ ಪ್ಯೂರ್ ಅಧ್ಯಾತ್ಮ ಬಗ್ಗೆ ಮಾತಾಡಿದ್ರು ಕೂಡ ತುಂಬ ಜನ ನೋಡ್ತಾ ಇದ್ದಾರೆ. ಸೊ ಅಂದರೆ ಈ ಈ ಒಂದು ಹೊಸ ತಲೆಮಾರು ಆ ಬಗ್ಗೆ ಅವರು ಏನು ಆಸಕ್ತಿ ತೋರಿಸ್ತಾ ಇದ್ದಾರೆ, ಅವ್ರಿಗೆ ಇನ್ನೂ ಒಂದಷ್ಟು ಮಾರ್ಗದರ್ಶನ ಬೇಕಾಗಿದೆ ಏನೋ ಗೊತ್ತಿಲ್ಲ ನನಗೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಬಗ್ಗೆ ತಾವು?
ಅಧ್ಯಾತ್ಮ ಮತ್ತು ಸಮಾಜ ಅಂತ ತಗೊಂಡ್ರೆ, ಅಥವಾ ಸಾಮಾಜಿಕ ನಾಯಕತ್ವ, ನಾವು ಅಷ್ಟೇ ತಗೊಳ್ತೀವಿ ನಾವು. ಈಗ ರಾಜಕಾರಣ ಅಂದರೆ ಏನು, ಸಾಮಾಜಿಕ ನಾಯಕತ್ವ ಅದು ಅಂತ, ಒಂದು ಜನಸಮೂಹದ ನಾಯಕತ್ವದ ವ್ಯವಸ್ಥೆ ತಾನೆ, ಬೇರೆ ಏನಲ್ಲ ಅದು ಅಂತ. ಇದು ಯಾವತ್ತಿದ್ರೂ ಆಧ್ಯಾತ್ಮಿಕವಾಗಿತ್ತು ನಮ್ಮ ದೇಶದಲ್ಲಿ, ಯಾವತ್ತಿದ್ರು ಅಂತ. ಈಗ ನಮ್ಮ ದೇಶದಲ್ಲಿ ಹಿಂದಿನ ಮಹಾನಾಯಕರನ್ನು ತಗೊಳ್ಳಿ ನೀವು, ಯಾರು? ರಾಮ ಒಬ್ಬ ಮಹಾನಾಯಕ, ಒಂದು ಯುಗ ಕಂಡ ಮಹಾನಾಯಕ. ಅಥವಾ ಯುಧಿಷ್ಠಿರ ಪಾಂಡವರು ಮಹಾನಾಯಕರುಗಳು, ಇನ್ನೊಂದು ಯುಗ ಕಂಡ ಮಹಾನಾಯಕರುಗಳು. ಅಥವಾ ನಳಚಕ್ರವರ್ತಿ ಬಗ್ಗೆ, ಯುಧಿಷ್ಠಿರನ ಬಗ್ಗೆನೂ ಹೇಳ್ತೀವಿ. ಆ ನಂತರ ಬಂದವ್ರ ಬಗ್ಗೆ ಕೂಡ ಈಗ ಈಗ ಚಾಣಕ್ಯ ಇರ್ಬೋದು, ಅಥವಾ ಚಂದ್ರಗುಪ್ತ ಮೌರ್ಯ ಇರ್ಬೋದು, ಕೃಷ್ಣದೇವರಾಯ ಇರ್ಬೋದು. ನಾವು ಹಿಂದೆ ತಿರುಗಿ ನೋಡಿದರೆ ಈ ಮಹಾನಾಯಕರುಗಳೆಲ್ಲ ಆಧ್ಯಾತ್ಮಿಕ ಹಿನ್ನೆಲೆ ಇರೋಂಥವ್ರು ಅಂತ.
ಒಬ್ಬರೇ ಒಬ್ಬರು ಕೂಡ ಎಕ್ಸೆಪ್ಷನ್ ಇಲ್ಲ ಇದರಲ್ಲಿ ಅಂತ. ಭಾರತ ಊರ್ಜಿತಾವಸ್ಥೆಯಲ್ಲಿದ್ದ ಎಲ್ಲ ಕಾಲ ಕಾಲ ತಗೊಂಡ್ರೆ ಭಾರತದ ಉಚ್ಚಾಯದ ಸ್ಥಿತಿಯಲ್ಲಿ ಇರ್ತಕ್ಕಂಥ ಎಲ್ಲ ಮಹಾನಾಯಕರುಗಳು ಆಧ್ಯಾತ್ಮಿಕ ಹಿನ್ನೆಲೆ, ಆಧ್ಯಾತ್ಮಿಕ ಶಕ್ತಿ ಇದ್ದಂಥವ್ರು ಅಂತ. ಅದ್ರ ಕೊರತೆ ಆದರೆ ಅದು ಬಾಳಲ್ಲ, ಅದು ಆ ನಾಯಕತ್ವ ಭಾಳ ಕಾಲ ಬಾಳಲ್ಲ. ಅದು ಚರಿತ್ರೆಯಲ್ಲಿ ಉದಾಹರಣೆ ಬೇಕಾದಷ್ಟಿದೆ ಅದಕ್ಕೆ ಅಂತ. ಹೆಚ್ಚು ದೂರ ಹೋಗಲ್ಲ ಅದು ಅಂತ. ಅದು ಕ್ಷೀಣ ಆಗಲೇಬೇಕು ಅದು ಅಂತ, ಹಾಗೇ ಆಗುತ್ತೆ ಅದು, ಕ್ಷೀಣ ಆಗೇ ಆಗತ್ತೆ ಅಂತ. ಹಾಗಾಗಿ ಸಾಮಾಜಿಕ ನಾಯಕತ್ವದ ಬಗ್ಗೆ ನಾವು ಹೇಳೋದಾದರೆ ಆಧ್ಯಾತ್ಮಿಕ ಹಿನ್ನೆಲೆ ಬೇಕು. ಅದನ್ನು ಹೊರತುಪಡಿಸಿ ಬರೇ ಒಂದು ಅಂದರೆ ಶುಷ್ಕವಾಗಿರ್ತಕ್ಕಂಥ, ಅಂದರೆ ಅದಿಲ್ಲದೇನೆ ಬೇರೆ ಕೇವಲ ಚಾಣಾಕ್ಷತೆಯಿಂದ, ಕೇವಲ ತಂತ್ರಗಾರಿಕೆಯಿಂದ ಶಾಶ್ವತ ಉಳಿಸ್ಕೊಳ್ಳೋಕ್ಕಾಗಲ್ಲ. ಮತ್ತು ದೇಶನ ನಿಜವಾದ ಅರ್ಥದಲ್ಲಿ ಆಳೋಕೆ ಕೂಡ ಆಗಲ್ಲ ಅಂತ, ದೇಶನಾಗಲಿ ರಾಜ್ಯನಾಗಲಿ ಅಂತ. ಟೆಂಪ್ರರಿ ಸ್ವಲ್ಪ ಕಾಲಕ್ಕೆ ಆಗ್ಬೋದು ಅದೆಲ್ಲ ಏನಿದ್ರು. ಹಾಗಾಗಿ ನಿಜವಾಗಿ ಆಳೋ ಶಕ್ತಿ ಅಧ್ಯಾತ್ಮಕ್ಕಿರುವಂಥದ್ದು, ನಿಜವಾಗಿ ಶಾಶ್ವತವಾದ ಪರಿವರ್ತನೆಗಳು ಮಾಡೋ ಶಕ್ತಿ ಅಧ್ಯಾತ್ಮಕ್ಕಿರೋಂಥದ್ದು. ಹಾಗಾಗಿ ಯುವಕರು ಆ ಕಡೆ ಬರೋ ತೋರಿಸ್ತಾರೆ, ಮುದುಕರು ತೋರಿಸೇ ತೋರಿಸ್ತಾರೆ, ಮುದುಕರು ನ್ಯಾಚುರಲಿ ತೋರಿಸ್ತಾರೆ, ತೋರಿಸ್ತೇ ಬೇಕು ಅವರು. ಮತ್ತೆ ಏನು ಉಳಿದಿರುತ್ತೆ ಅವರಿಗೆ? ಕಣ್ಣು ಕಾಣಿಸಲ್ಲ, ಕಿವಿ ಕೇಳಿಸಲ್ಲ, ಹಲ್ಲು ಬಿದ್ದೋಗಿದೆ ಅಂತಂದ್ಮೇಲೆ ಮತ್ತೆ ಒಳಗಡೆನೇ ತಿರ್ಬೇಕು ಅವ್ರು, ಹೊರಗಡೆ ಏನಿಲ್ಲ ಅವರಿಗೇನು. ಅದು ಅದಾಗೋದು ಅದೇ ಕಾರಣಕ್ಕೋಸ್ಕರ ಅಂತ ಹೇಳ್ತಾರೆ. ಹಲ್ಲು ಬೀಳೋದು ಯಾಕೆ, ಕಣ್ಣು ಕಾಣಿಸೋದಿಲ್ಲ ಯಾಕೆ, ಕಿವಿ ಹೋಗುತ್ತೆ ಯಾಕೆ, ಹೊರಗಡೆ ನೋಡಬೇಡ, ಒಳಗಡೆ ನೋಡಿ ಇನ್ಮೇಲೆ ಅಂತ. ಇಷ್ಟು ಕಾಲ ಮಾಡಿದೆ ಅದನ್ನ ಅಂತ, ಇನ್ನಾದರೂ ಒಳಮುಖ ಆಗುವಂತ, ಒಳಗೆ ತಿರುಗು ಅಂತ, ಅದಕ್ಕೋಸ್ಕರ ಪ್ರಕೃತಿ ಆ ಥರ ಮಾಡುತ್ತೆ ಅಂತ. ಹಾಗೆ ಸಂತೋಷ ಏನು, ಯುವಕರು ಈ ಕಡೆ ತಿರುಗ್ತಾ ಇರ್ತಕ್ಕಂಥದ್ದು ಅಂತ. ಅದರ ದುರುಪಯೋಗ ಕೂಡ ತುಂಬ ಆಗ್ತಾ ಇದೆ ಅದರದ್ದು. ಯಾಕೆಂದ್ರೆ ಸರಿಯಾದ ಮಾರ್ಗದರ್ಶನ ಕೊಡಿದ್ರೆ ದುರುಪಯೋಗ ತಾನಾಗೋದು ಅಂತ, ಲಾಭಕ್ಕೆ ಬಳಸಿದ್ರೆ ಅದನ್ನು. ಅಧ್ಯಾತ್ಮನ ಒಂದು ಹಣಕ್ಕೆ ಬಳಸಿದರೆ ಅದು ತುಂಬ ದೊಡ್ಡ ಅಪಚಾರ. ಅದು ಅಧ್ಯಾತ್ಮವನ್ನು ಹಣಕ್ಕೆ ಬಳಸಿದರೆ ಅದಕ್ಕೆ ಮಾಡಿದ ದೊಡ್ಡ ಅನ್ಯಾಯ ಅದು. ಅದು ಒಂದು ಸೈಡ್ ಎಫೆಕ್ಟ್ ಇದೆ ಅದರದ್ದು, ಇಲ್ಲ ಅಂತ ಅದು. ಆದರೆ ಏನೇ ಆದರೂ ಯುವಕರು ಈ ಕಡೆ ತಿರುಗ್ತಾ ಇರತಕ್ಕಂಥದ್ದು ತುಂಬ ದೊಡ್ಡ ಸಂಗ ದೊಡ್ಡ ಸಮಾಧಾನ ಸಂಗತಿ. ಅದರಿಂದ ಭಾರತ ವಿಶ್ವಗುರು ಆಗೋದು. ಯುವಕರು ಅಧ್ಯಾತ್ಮಕ್ಕೆ ತಿರುಗಿದರೆ ಭಾರತ ವಿಶ್ವಗುರು ಆಗುತ್ತೆ, ಇಲ್ಲ ಅಂದರೆ ಭಾರತ ವಿಶ್ವಗುರು ಹೇಗಾಗತ್ತೆ? ಆ ಗುರು ಅಂದ್ರೆ ಏನು ಶಬ್ದಕ್ಕೆ ಅರ್ಥ ಏನು ಅಂತ, ಗುರು ಆಗೋಕ್ಕಾಗಲ್ಲ ಅಂತ.
ಆಮೇಲೆ ಕೆಲವೊಂದು ಸಲ ನಮ್ಮ ಪರಂಪರೆಯಲ್ಲೂ ಕೂಡ ನಾವು ರಾಜಗುರು ಅಂತ ಒಂದು ಪಟ್ಟ ಯಾವಾಗಲೂ ಇರೋದನ್ನು ನೋಡಿದ್ದೀವಿ. ಮತ್ತು ರಾಜಗುರುಗಳು ಕೂಡ ಮೇನ್ ಸ್ಟ್ರೀಮಿಗೆ ಬಂದು ಬರೋದು ಕೂಡ ನಾವು ಆಗಾವಾಗ ಗಮನಿಸ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ಚಾಣಕ್ಯನ ಹೆಸರು ಹೇಳಿದ್ರಿ ನೀವು. ಅದೇ ಥರ ನಮ್ಮ ರಾಜಕೀಯದಲ್ಲೂ ಕೂಡ ಸಾಕಷ್ಟು ಜನ ಗುರುಗಳು ಕಾವಿ ಉಟ್ಟವರು ರಾ ಮೇನ್ ಸ್ಟ್ರೀಮಿಗೆ ಬಂದು ಅಂದರೆ ಹಿನ್ನೆಲೆ ಇದ್ದುಕೊಂಡು ಮಾರ್ಗದರ್ಶನ ಮಾಡೋ ಬದಲಾಗಿ ಅವರೇ ಮೇ ಮುಖ್ಯ ರಂಗಸ್ಥಳಕ್ಕೆ ಬಂದು ಬಂದಿರೋ ಉದಾಹರಣೆಗಳಿದೆ.
ಹಾಂ,
ಸೊ ತಮಗೆ ಯಾವುದಾದ್ರೂ ಅನಿಸಿದೆಯಾ ಆ ಥರ ನೀವು ಮಾಡಬೇಕು ಅಂತ?
ನಾವು ಮಾಡಬೇಕು ಅಂತ ಇಲ್ಲ ಇಲ್ಲ ಬೇಡ ಅಂತ ಅನ್ಸಿದೆ ಅಷ್ಟೇ. ಆದರೆ ಅದು ತಪ್ಪು ಅಂತ ನಾವು ಹೇಳಲ್ಲ.
ಹ್ಞೂ.
ಯೋಗಿನ ಚರಿತುಂ ಶಕ್ಯಂ ಸಮ್ಯಗ್ ರಾಜ್ಯಾದಿ ಲೌಕಿಕಂ, ವಿದ್ಯಾರಣ್ಯರ ಮಾತು ಇದು. ಒಬ್ಬ ಯೋಗಿ ಅಥವಾ ಜ್ಞಾನಿ, ಜ್ಞಾನಿನ ಚರಿತುಂ ಶಕ್ಯಂ ಸಮ್ಯಗ್ ರಾಜ್ಯಾದಿ ಲೌಕಿಕಂ ಅಂತ. ಒಬ್ಬ ಜ್ಞಾನಿ ಕೂಡ ಅವನು ರಾಜ್ಯ ಆಡ್ ಆಡ್ಬಹುದು, ಲೌಕಿಕವಾದನ್ನು ಮಾಡ್ಬೋದು ಚೆನ್ನಾಗಿ ಅಂತಲೇ ನಮ್ಮ ಇದು ವಿದ್ಯಾರಣ್ಯರ ಹತ್ರ ಹೇಳಿ ಅವ್ರು ಮಾಡಿ ತೋರಿಸಿದ್ದಾರೆ. ವಿದ್ಯಾರಣ್ಯರು ರಾಜರಾಗಲಿಲ್ಲ, ಮಂತ್ರಿಗಳಾಗಿದ್ದರು. ಹಕ್ಕಬಕ್ಕರ ಇದರಲ್ಲಿ ಅವ್ರ ತಾನೇ ಅದನ್ನ ಹುಟ್ಟಾಕಿದವರು ಅವ್ರ ತಾನೆ ಅದನ್ನು. ಆದರೆ ಅವರು ತಮ್ಮ ತನ್ನ ಕೆಡಿಸ್ಕೊಳ್ದೇನೆ ಮಾಡ್ಕೊ ಅವರು ಅದನ್ನ ಇದ್ರು ಅಲ್ಲಿ ರಾಜ್ಯದ ಇದ್ರ ಇದ್ರು. ಸಾಧ್ಯ ಇದೆ ಅದು. ನಿಜವಾಗಿ ರಾಜನಾದವನು ಕೂಡ ನಾವಾಗಲೇ ಹೇಳಿದ್ವು ಅದನ್ನ, ರಾಜ ಒಬ್ಬ ಒಳಗಡೆ ಒಳಗಿಂದ ಒಳಗಿಂದ ಒಳಗೆ ಜ್ಞಾನಿ ಆಗಿರ್ಬೇಕು ಅವನು ಅಂತ, ಅವನು ಯೋಗಿ ಆಗಿರ್ಬೇಕು. ಯೋಗಿ ಯೋಗಿ ಬಗ್ಗೆ ನೀವು ಕೇಳ್ತದೆ ಅಂತ ಅನ್ಕೋತೀನಿ. ಯೋಗಿ ಆಗದೆ ಇದ್ರೆ ಅವನು ರಾಜನಾಗಲ್ಲ ಅವನು ಅಂತ. ನಿಜವಾದ ಯೋಗಿ ಆದರೆ ನಿಜವಾದ ರಾಜನಾಗ್ತಾನೆ ಅವನು ಅಂತ. ಈ ಯೋಗಿ ರಾಜ ರಾಜ ಆಗಿರೋ ಸಂದರ್ಭ ಬಂದ್ಬಿಟ್ಟಿದೆ ಈಗ ನಾವು ಉತ್ತರ ಪ್ರದೇಶದ ನೋಡಿದ್ರೆ. ಅದು ಅದನ್ನ ತಪ್ಪು ಅಂತ ಹೇಳಲ್ಲ ನಾವು, ತಪ್ಪು ಅಂತ ಹೇಳೋಕ್ಕಾಗಲ್ಲ ಅದನ್ನ. ಆದರೆ ತಮ್ಮತನ ಇಟ್ಕೋಬೇಕು. ತುಂಬ ಮುಖ್ಯವಾಗಿರೋದೇನೆಂದರೆ ನಾವು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಬಾರ್ದು, ತಮ್ಮತನ ಇಟ್ಕೋಬೇಕು, ಯೋಗ್ಯತನವನ್ನು ಯೋಗಿತ್ವವನ್ನು ಇಟ್ಕೋಬೇಕು. ಇಟ್ಕೊಂಡು ಮಾಡೋದಾದರೆ ಏನು ಪರವಾಗಿಲ್ಲ. ಅದು ನಮಗೆ ಅಂಥ ಆಸಕ್ತಿಗಳಿಲ್ಲ, ಅಂಥ ಇಂಟ್ರೆಸ್ಟ್ ಇಲ್ಲ ನಮಗೆ ಅದ್ರ ಬಗ್ಗೆ. ಯಾಕೆಂದರೆ ಸಸ್ವರಾಟ್ ಭವತಿ ಅಂತ ಇರೋದು. ನೀವು ಇಲ್ಲೇ ಅಧ್ಯಾತ್ಮ ಸಾಧನೆ ಮಾಡಿ ಗುರಿ ಮುಟ್ಟಿದರೆ ಇಲ್ಲೇ ನೀವು ಇಡೀ ಪ್ರಪಂಚದ ಚಕ್ರವರ್ತಿ ಆಗ್ತೀರಿ ನೀವು, ಇಡೀ ಯೂನಿವರ್ಸಿಗೆ ಚಕ್ರವರ್ತಿ ಆಗ್ತೀರಿ ನೀವು. ಇದು ತುಂಬ ಚಿಕ್ಕದು ಅದ್ರ ಮುಂದೆ ಅಂತ.
ಓಕೆ. ಹ್ಞೂ ಹ್ಞೂ
ಈ ರಾಜ್ಯ ತುಂಬ ಚಿಕ್ಕದಾಗ್ಬಿಡುತ್ತೆ ಅದ್ರ ಮುಂದೆ ಅಂತ. ಆ ರಾಜ್ಯನೇ ಸ್ವರಾಟ್ ಭವತಿ, ಸ್ವರಾಟ್ ಆಗ್ತಾನೆ ಅಂತ, ಅದೇ ಒಳ್ಳೇದು ಅಂತ.
ಸ್ವರಾಟ್ ಅಂದರೆ ಅರ್ಥ?
ಸ್ವರಾಟ್ ಅಂದರೆ ತಾನೇ ತಾನಾಗಿ ಬೆಳಗುವಂಥದ್ದು ಅಂತ. ಆ ಶಬ್ದಕ್ಕೆ ಅರ್ಥ ಏನಂದರೆ ತಾನೇ ತಾನಾಗಿ ರಾರಾಜಿಸುವಂಥದ್ದು. ಈ ಸಮ್ರಾಟ್ಗಿಂತ ಭಾಳ ಮೇಲಿದೆ ಅದು, ಆ ಸ್ವರಾಟ್ ಅದು ಅಂತ.
ಹ್ಞೂ
ಈ ಸಮ್ರಾಟಿ ಬೆಳಗಬೇಕು ಅನ್ನೋ ಸಿಂಹಾಸನ ಬೇಕು, ಶ್ವೇತಛತ್ರ ಬೇಕು, ಆಳು ಕಾಳು ಒಂದಿ ಮಂದಿ ಮಾಗಿದ್ರು ಎಲ್ಲ ಬೇಕಾಗ್ತಾರೆ ಅವನಿಗೆ. ಈ ರಾಜ್ಯ ಬೇಕು, ಯಾರು ನಾಡೋದು ಇಲ್ದಿದ್ರೆ ಅವನು. ಅದು ಯಾರು ಸ್ವರಾಟ್ ಆಗ್ತಾನೋ ಅವನಿಗೆ ಯಾರ ಅಪೇಕ್ಷೆನೂ ಇಲ್ಲ, ಯಾವುದ್ರ ಅಪೇಕ್ಷೆನೂ ಇಲ್ಲ. ಅವನು ಚೆನ್ನಾಗೂ ಇರ್ತಾನೆ, ಮತ್ತು ಅವನು ಬರೀ ಉಸಿರಾಡಿದ್ರಿಂದ ಪ್ರಪಂಚಕ್ಕೆ ಒಳ್ಳೇದಾಗ್ತಾ ಇರುತ್ತೆ. ಅವನು ಹೀಗೆ ನೋಡಿದ್ರಿಂದ ಆ ಕಡೆ ಈ ಕಡೆ ನೋಡಿದ್ರಿಂದ ಒಳ್ಳೇದಾಗ್ತಾ ಇರುತ್ತೆ, ಇದಕ್ಕಿಂತ ಜಾಸ್ತಿ ಒಳ್ಳೇದು ಮಾಡ್ತಾನೆ ಅವನು. ಹಾಗಾಗಿ ನಿಜವಾಗಿ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತಿದ್ರೆ ಒಂದು ಅಧ್ಯಾತ್ಮ ಸಾಧನೆ ಮಾಡಬೇಕು ಅವನು. ಅಧ್ಯಾತ್ಮ ಸಾಧನೆ ಮಾಡಿ ಗುರಿ ಮುಟ್ಬಿಟ್ರೆ ದೊಡ್ಡ ಸಮಾಜ ಸೇವೆ ತಾನೇ ಮಾಡ್ತಾ ಇರ್ತಾನೆ ಅವನು. ಬರೀ ಅವನು ಅವನ ಅಸ್ತಿತ್ವ ಮಾತ್ರದಿಂದ ಉಪಕಾರ ಮಾಡ್ತಾ ಇರ್ತಾನೆ ಸಮಾಜಕ್ಕೆ ಅವನು ಅಂತ. ಹಾಗಾಗಿ ಅದಕ್ಕೆ ತೊಂದರೆ ಮಾಡಿಕೊಂಡು ಹೋಗ್ಬಾರ್ದು.
ಎಸ್ ಎಸ್ ಸ್ವಾಮಿಗಳೇ, ಇನ್ನು ಮುಂದೆ ನೀವು ಕೇಳಿ, ನಾನೇ ಕೇಳ್ತಾ ಇದ್ದೀನಿ. ಮಠಗಳು ಅಂದರೆ
ಅದು ನಮ್ಮ ಮಧ್ಯೆ ಪ್ರಶ್ನೆ ಉತ್ತರಗಳೆಲ್ಲ ಜಾಸ್ತಿ ಹಾಗಾಗಿ ಆಗಿರ್ಬೋದು ಅಂತ ಅನ್ಕೋತೀವಿ ನಾವು.
ಅದೇ ಆದರೂ ನಮ್ಮ ವೀಕ್ಷಕರಿಗೋಸ್ಕರ ನೀವು ಕೇಳಬೇಕು. ಗುರುಗಳೇ, ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಅಂದರೆ ಈಗ ನಮ್ಮ ನನಗೆ ನಾನು ಹೈಪೋಥೆಟಿಕಲ್ ಆಗಿ ಮಾತಾಡ್ತಾ ಇದ್ದೀನಿ. ಅಂದರೆ ನಾವು ನಾನು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಪತ್ರಕರ್ತನಾಗಿದ್ದುಕೊಂಡು ಹಿಂಗೆ ನಾನು ನೋಡ್ಕೊಂಡು ಬಂದರೆ ಸಮಾಜ ಹೆಚ್ಚು ಹೆಚ್ಚು ಒಡಿತಾ ಇದೆ, ಹೆಚ್ಚು ಹೆಚ್ಚು ಜಾತಿ ಕೇಂದ್ರಿತ ಆಗ್ತಾ ಇದೆ, ಧರ್ಮ ಕೇಂದ್ರಿತ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಆ ಸೆಕ್ಯುಲರ್ ಅಂತ ನಾವು ನಮಗೆ ಆ ಒಂದು ಸ ರಾಜಕಾರಣಿ ಹೇಳುವಂಥ ಸೆಕ್ಯುಲರ್ ನಮಗೆ ಬೇಕಾಗಿಲ್ಲ, ಆದರೆ ನಾವು ಮೂಲತಃ ಸೆಕ್ಯುಲರ್ ಅಂತ ನನಗನ್ಸುತ್ತೆ. ಆದರೆ ಕಳೆದ ಹಾಂ ನಾವೆಲ್ಲೂ ಆ ಥರದ ಈಗ ಈಗ ನನ್ನ ನಮ್ಮ ಊರಲ್ಲಿ ನಮ್ಮ ಮನೆ ಹಿಂದೆ ಮುಸ್ಲಿಂ ಕುಟುಂಬಗಳು ನೂರಾರಿದೆ.
ಖಂಡಿತ ಹೌದು.
ನಮ್ಮ ಚಿಕ್ಕಮ್ಮ ಮತ್ತು ಅವರು ಪ್ರತಿದಿನ ಒಡನಾಟ, ಅವ್ರು ಪ್ರತಿದಿನ ಮಾತಾಡ್ತಾರೆ, ಅವರು ಕನ್ನಡದಲ್ಲೇ ಮಾತಾಡ್ತಾರೆ. ಇದನ್ನು ಅಲ್ಲಿ ಎಲ್ಲೂ ಯಾವ ಭೇದ ಭಾವ ಇರಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಭೇದ ಭಾವ ಎರಡೂ ಕಾಣಿಸ್ತಾ ಇದೆ. ಇದು ಕೇವಲ ಧರ್ಮಗಳಲ್ಲಿ ಮಾತ್ರವಲ್ಲ, ಜಾತಿಗಳಲ್ಲೂ ಕೂಡ ಕಾಣಿಸ್ತಾ ಇದೆ. ಅಂದರೆ ಜಾಗೃತಿ ಉಂಟಾಗಿದೆ ಅನ್ನೋದು ಒಂದು, ಆದರೆ ಜಾಗೃತಿಯ ಒಂದು ಸೈಡ್ ಎಫೆಕ್ಟ್ ಏನಾಗಿದೆ ಅಂದರೆ ನಾವು ಬೇರೆ ನೀವು ಬೇರೆ ಅನ್ನೋ ಥರದ್ದಾಗಿದೆ. ಸೊ ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ? ತಮ್ಮ ಒಂದು ಮಠದ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಅಂದರೆ
ನಮ್ಮ bhava Ramayana ಜಮೀಲ್ ಮೂಲಕ ಹೊರಗಡೆ ಹೊರಗಡೆ ಬರ್ತಾ ಇದೆಯಲ್ಲ, ದೊಡ್ಡ ಉದಾಹರಣೆ ಇಲ್ಲೇ ಇದೆ ನಿಮ್ಮನ್ನ ನಿಮ್ಮ ಮುಂದೆ ಇದ್ಬಿಟ್ಟಿದೆ.
ಕರೆಕ್ಟ್.
ನೀವು ರಾಮಾಯಣಕ್ಕೆ ಹೋದರೆ ಈ ಜಾತಿಗಳೆಲ್ಲ ಇದ್ವು ರಾಮಾಯಣದ ಕಾಲದಲ್ಲಿ, ಇಲ್ಲ ಅಂತೇನಿಲ್ಲ. ಬಾ ಇದು ಈಗ ರಾಮಕ್ಷತ್ರಿಯ ಉದಾಹರಣೆಗೆ ಗುಹ ನಿಷಾದ ಆಗ್ತಾನೆ ಅಲ್ಲಿ. ವಾನರದ್ದು ಒಂದು ಬೇರೆ ಜಾತಿ ಇತ್ತು ಅವತ್ತಿನ ಕಾಲಕ್ಕೆ. ರಾಕ್ಷಸರು ಅವರು ಬೇರೆ ಜಾತಿ ಆಯಿತು ಹೇಗಿದ್ರು. ವಸಿಷ್ಠರು ಗುರುಗಳು ಅವರು ಬ್ರಾಹ್ಮಣರಾಗಿದ್ದರು. ಅವರು ಅವರೆಲ್ಲ ಅವರವರ ಆಚರಣೆಗಳನ್ನ ತುಂಬ ಚೆನ್ನಾಗಿ ಮಾಡ್ಕೋತಾ ಇದ್ರು. ಅವರವರ ಆಚರಣೆಗಳಲ್ಲಿ ಏನೂ ವ್ಯತ್ಯಾಸ ಇಲ್ಲ, ಕಟ್ಟುನಿಟ್ಟಾಗಿ ಅದನ್ನು ಆಚರಣೆ ಮಾಡ್ತಾಯಿದ್ರು. ಪ್ರೀತಿಗೆ ಏನೂ ಕೊರತೆ ಇರಲಿಲ್ಲ. ಈ ಯಾವುದೇ ಜಾತಿ ಇರ್ಬೋದು ಅವನು, ಪರಸ್ಪರ ಪ್ರೀತಿಗೆ, ವಿಶ್ವಾಸಕ್ಕೆ, ಗೌರವಕ್ಕೆ ಯಾವ ಕೊರತೆಯೂ ಇರಲಿಲ್ಲ. ಹಾಗಾಗಿ ರಾಮಾಯಣ ರಾಮಕೇಂದ್ರಿತ ಅಂತ ಅನ್ಕೊಳ್ಳಿ ನೀವು. ಅಲ್ಲಿ ಬಾಂಧವ್ಯಗಳು ನೋಡಿ ಅಂತೆ, ರಾಮ ವಸಿಷ್ಠರು, ರಾಮಕ್ಷತ್ರಿಯ ಅವರು ಬ್ರಾಹ್ಮಣರಾಗ್ತಾರೆ. ರಾಮ ಜನಕ, ಇನ್ನೊಬ್ಬ ಕ್ಷತ್ರಿಯ ಅವನು ಜನಕ ಅಂದರೆ. ಈಗ ರಾಮ ಮತ್ತು ಸುಮಂತ್ರ ಅಂತ ಬಂದರೆ ಅವನು ಈ ಉಚ್ಚಕೋಟಿ ಇದಕ್ಕೆ ಬರೋದಿಲ್ಲ ಅವನು, ಆ ಕ್ಷತ್ರಿಯ ಸೂತ ಅವನು. ಸೂತ ಅನ್ನೋದು ಇನ್ನು ಕೆಳಗಡೆ ಹೋಗುತ್ತೆ ಅದು ಅಲ್ಲಿ ಜಾತಿಗಳ ಪೈಕಿಯಲ್ಲಿ. ರಾಮ ಗುಹಾ ಅಂತ ಬಂದರೆ ಅವನು ಈ ನಾಲ್ಕು ವರ್ಣದ ಆ ಕಡೆ ಹೋಗ್ತಾನೆ ಅವನು. ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರಕ್ಕಿಂತ ಆಚೆಗೆ ಪಂಚಮ ಅಂತ ಹೇಳ್ತಾರೆ. ಅವನ ಜೊತೆಗೆ ಗಾಢವಾಗಿರ್ತಕ್ಕಂಥ ಸಖ್ಯ ಇತ್ತು ರಾಮನಿಗೆ. ಆತ್ಮ ಸಮ ಅಂತ ಕರೀತಾನೆ ಅವನನ್ನು, ನನ್ನ ಆತ್ಮಕ್ಕೆ ಸಮಾನ ಅವನು ಅಂತ ತಪ್ಕೋತಾನೆ ಅವನನ್ನು, ಗುಹನನ್ನ ಅಂತ. ಹಾಗಂತ ಅವನು ಗುಹ ಏನು ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾನೆ ರಾಮನಿಗೆ ರಾತ್ರಿ. ರಾಮ ಹೇಳ್ತಾನೆ, ನಾನು ಸ್ವೀಕಾರ ಮಾಡಬಾರ್ದು, ಕ್ಷತ್ರಿಯ ನಾನು, ನಾನು ಕೊಡಬೇಕು ಹೊರತು ನಚವರ್ತೆ ಪ್ರತಿಗ್ರಹೆ ಅಂತ, ಸ್ವೀಕಾರ ಮಾಡೋ ಹಾಗಿಲ್ಲ ಅಂತ ಗಂಗಾ ನದಿಯಿಂದ ಲಕ್ಷ್ಮಣ ತಂದ ನೀರು ಕುಡಿದು ಮಲ್ ಮಲ್ಕೋತಾನೆ ರಾಮ. ಆಚರಣೆಗಳದು ಅಂತ, ಅಲ್ಲೇನು ವ್ಯತ್ಯಾಸ ಇಲ್ಲ ಅಂತ. ಆದರೆ ವಿಶ್ವಾಸ ಯಾವ ಪ್ರಮಾಣದಲ್ಲಿದೆ ಅಂದರೆ ಒಬ್ರಿಗೊಬ್ರು ಪ್ರಾಣ ಕೊಡ್ತಾರೆ ಅವರು. ಗುಹ ಭರತ ಬಂದಾಗ, ಸೈನ್ಯ ತಗೊಂಡು ಬಂದಾಗ ಭರತ ಗುಹನಿಗೆ ಚಿಂತೆ ಆಗುತ್ತೆ, ರಾಮಂಗೆ ತೊಂದರೆ ಮಾಡಕ್ಕೆ ಹೋಗ್ತಾನೆ ಏನೋ ಅಂತ, ಗೊತ್ತಿಲ್ಲ ನೋಡಿ ಅಂತ ಪ್ರಾಣ ಕೊಡೋಕೆ ಸಿದ್ಧನಾಗ್ತಾನೆ ಗುಹ, ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಹಾಗೆ ಗುಹ ಅಂದರೆ ಈಗ ನಾಲ್ಕು ವರ್ಣಗಳ ಆ ಕಡೆಗೆ ಪಂಚಮ ಅನ್ನೋದಕ್ಕೆ ನಿಷಾದ ವರ್ಣಕ್ಕೆ ಹೋದ ಗುಹ ಅವನು. ಇನ್ನು ಈ ಹನುಮಂತ ಎಲ್ಲ ಇನ್ನು ಮನುಷ್ಯರೇ ಅಲ್ಲ ಅಂದ್ರೆ ಈ ವಾನರರು ಅಂತಂದ್ರೆ ಬೇರೆ ಈ ಪ್ರಾಣಿ ವರ್ಗಕ್ಕೆ ಬಂದ್ಬಿಟ್ರಲ್ಲ ಅವ್ರೀಗ, ಹಾಗೆ ತಗೊಂಡ್ರೆ ಅಂತ. ಅವ್ರ ಜೊತೆಗೆ ಆ ರೀತಿ ಪ್ರೀತಿ ವಿಶ್ವಾಸ. ಅದು ಜಟಾಯು ಒಂದು ಪಕ್ಷಿ, ಅದು ಎಂಥ ವಿಶ್ವಾಸ, ಅವನು ಪ್ರಾಣ ಕೊಡ್ತಾನೆ ಜಟಾಯು. ರಾಕ್ಷಸರು ವಿಭೀಷಣ ಒಬ್ಬ ರಾಕ್ಷಸ ಅಂತ. ಆದರೆ ವಿಭೀಷಣನು ರಾಮನದ್ದು ಎಂಥ ಬಾಂಧವ್ಯ ಇತ್ತು ಅಂದರೆ ಅತ್ಯದ್ಭುತವಾಗಿರುವಂಥ ಬಾಂಧವ್ಯ ಇತ್ತು ಅಂತ. ಯಾವ ಮಟ್ಟದ ಅಶ್ಯೂರೆನ್ಸ್ ಅದು. ಈಗ ಸಮುದ್ರದ ಈ ಕಡೆಗೆ ರಾಮ ಇದ್ದಾನೆ, ವಿಭೀಷಣ ಬಂದು ಶರಣಾಗಿದ್ದಾನೆ. ಸಮುದ್ರ ದಾಟಬೇಕು, ಸೇತುವೆ ಕಟ್ಟಿಲ್ಲ, ಕಟ್ಟಬೇಕು, ಇನ್ನು ಉಪಾಯಗಳನ್ನ ಯೋಚನೆ ಮಾಡಬೇಕಾಗಿದೆ. ಆಮೇಲೆಲ್ಲ ಯುದ್ಧ ಮಾಡಬೇಕು, ಗೆಲ್ಲಬೇಕು, ಇದೆಲ್ಲ ಮುಂದಿದೆ. ಈಗಲೇ ಪಟ್ಟ ಕಟ್ತಾನೆ ರಾಮ ವಿಭೀಷಣನಿಗೆ, ಇಲ್ಲೇ ಈಗಲೇ ನೀನು ಯೋಗ್ಯ ಲಂಕೆಗೆ ರಾಜನಾಗೋದಕ್ಕೆ ಅಂತ, ನಿನ್ನಂತ ರಾಜನಾಗಬೇಕು ಲಂಕೆಗೆ ಅಂತ. ಅಂದರೆ ವಿಶ್ವಾಸದ ಮಟ್ಟ ಏನು ಹೇಗಿತ್ತು ನೋಡಿ ಅಂತ ಅವ್ರ ಮಧ್ಯದಲ್ಲಿ ಅಂತ. ಅಡ್ಡ ಬರಲಿಲ್ಲ ಅಂತ, ಇದು ಯಾವುದು ಅಂತ. ಇವತ್ತೇನು, ಇವತ್ತು ಎರಡೂ ಎಕ್ಸ್ಟ್ರೀಮ್ ಇದು. ಒಂದು ಬಿಟ್ಬಿಡೋದು ಅಂದ್ರೆ ಏನು, ಎಲ್ಲ ಬಿಟ್ಬಿಡೋದು, ಅವರವರ ಜಾತಿ ಜನಾಂಗದ ಆಚರಣೆಗಳಿರ್ತವೆ, ಅದೊಂದು ಪರಂಪರೆ ಬಂದಿದೆ. ಒಂದು ಹಬ್ಬ ಅವ್ರು ಯಾವ ಥರ ಆಚರಣೆ ಮಾಡಬೇಕು ಅನ್ನೋದಕ್ಕೆ ಅವ್ರ ಅಜ್ಜ ಮುತ್ತಜ್ಜ ಒಂದು ರೀತಿ ಆಚರಣೆ ಮಾಡ್ಕೊಂಡ್ ಬಂದಿದ್ದಾರೆ ಮಧ್ಯಂತನು ಅಂತ. ಅದನ್ನೆಲ್ಲ ಗಾಳಿಗೆ ತೂರಿ ಹೋಗ್ತಾ ಹೋಗ್ತಾ ಇರೋದು ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ ಈಗ ಏನು ಮಾಡ್ತಿದ್ದಾರೆ ಅಂದರೆ, ಈ ಚುನಾವಣೆ ಬಂತು ಅಥವಾ ಇನ್ಯಾವುದೋ ಯಾರಿಗೋ ಕೆಲಸ ಕೊಡಬೇಕು, ಇನ್ನೇನೋ ಮಾಡಬೇಕು, ಸಹಾಯ ಮಾಡಬೇಕು, ಜಾತಿ ನೋಡ್ತಾರೆ ಆಗ ಅಂತ. ಅಲ್ಲಿ ನೋಡಬಾರ್ದಿತ್ತು. ಒಬ್ರಿಗೊಬ್ರು ಸಹಾಯ ಮಾಡಬೇಕಾದ್ರೆ ಪ್ರೀತಿ ವಿಶ್ವಾಸ ಗೌರವದ ವಿಷಯ ಬಂದಾಗ ಜಾತಿ ನೋಡಬಾರ್ದು. ನೋಡ್ತಾ ಇದೀವಿ ನಾವಿವತ್ತು. ಎಲ್ಲ ಜಾತಿ ನೋಡಬೇಕು ಅಂದರೆ ಈ ನಮ್ಮ ಅಪ್ಪ ಅಜ್ಜ ನಡ್ಕೊಂಡು ಬಂದ ಸಂಪ್ರದಾಯ ಯಾವುದು, ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅದನ್ನು. ನಮ್ಮ ಕಾಲಕ್ಕೆ ಅದು ಮುಗೀತು ಅಂತ ಆಗಬಾರ್ದು ಅಂತ ಅಲ್ಲಿ ನೋಡ್ತಾ ಇಲ್ಲ. ಅಲ್ಲಿ ಎರಡೂ ಕಡೆ ನೆಗೆಟಿವ್ ಇದೆ ಅಂತ. ಅವತ್ತಿನ ಕಾಲ ಹೇಗಿತ್ತು ಅಂದರೆ, ರಾಮಾಯಣದ ಕಾಲ ತಗೊಂಡ್ರೆ, ರಾಮಾಯಣದ ತನ ತಗೊಂಡ್ರೆ ಎಲ್ಲ ಜಾತಿಯವರು ಪರಸ್ಪರ ಪ್ರೀತಿ ವಿಶ್ವಾಸದಲ್ಲಿ ಯಾವ ಆಚರಣೆಗಳು ಯಾವ ಕಟ್ಟುಪಾಡುಗಳು ಅಡ್ಡ ಬರ್ತಾ ಇರಲಿಲ್ಲ, ಕ್ಲಿಯರ್ ಅದು. ಆದರೆ ಅವರವ್ರ ಸಂಪ್ರದಾಯಗಳು ಪಾಲನೆ ಮಾಡೋ ವಿಷಯ ಬಂದಾಗ ಕಟ್ಟುನಿಟ್ಟಾಗಿರ್ತಾ ಇದ್ರು ಎಲ್ಲರೂ ಕೂಡ ಅಂತ. ಅದು ಆ ಥರದ್ದು ಬೇಕಾಗುತ್ತೆ, ಆ ವಾತಾವರಣ ಬೇಕು.
ತಿಳ್ಕೊಳ್ಳೋ ದೃಷ್ಟಿಯಿಂದ ನಾನು ಕೇಳ್ತೀನಿ. ಓಕೆ, ನಿನ್ನೆ ನಾನು ಒಬ್ಬರ ಜೊತೆ ಮಾತಾಡ್ತಾ ಇದ್ದೆ. ನಾನು ಹೇಳಿದೆ ಹಿಂಗೆ ನಾನು ರಾಘವೇಶ್ವರ ಭಾರತಿಯವ್ರದ್ದು ಸಂದರ್ಶನ ಮಾಡ್ತಾ ಇದ್ದೆ ಅಂದಾಗ, ಅಂದರೆ ಈ ಸ್ವಾಮಿಗಳಂತಂದರೆ ಅವರು ಒಂದು ಅವ್ರನ್ನ ನಾವು ಹೇಗೆ ನೋಡಬೇಕು, ಹೇಗೆ ಪರಿಭಾವಿಸಬೇಕು ಅನ್ನೋದ್ರ ಬಗ್ಗೆ ಬಂದಾಗ, ಅಂದರೆ ಎಷ್ಟು ಹತ್ರ ಬರ್ಬೋದು ನಿಮ್ಮ ನಾವು ನಿಮ್ಮ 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 ಹತ್ರ?
ಎಷ್ಟಾದ್ರೂ ಬರ್ಬೋದು, ಹಾಗೆಲ್ಲ ಏನಿಲ್ಲ, ಹತ್ರ ಬರಬೇಕು ಅಂತಲೇ ಇರೋದು ಇದು ಅಂತ. ಈಗ ನಮ್ಮಲ್ಲಿ ಎರಡು ಥರ ಸನ್ಯಾಸ ಇದೆ ನಮ್ಮಲ್ಲಿ, ಈ ದೇಶದಲ್ಲಿ ಹೇಳ್ತಾ ಇರೋದು ನಾನು.
ಓಕೆ ಓಕೆ
ಒಂದು ಈಗ ಚರ ಸನ್ಯಾಸ ಅಂತ ಕರೀತಾರೆ ಅದನ್ನು. ಅಂದರೆ ವೈ ಯಾವುದೋ ಒಂದು ಕಾಲದಲ್ಲಿ ವೈರಾಗ್ಯ ಬರುತ್ತೆ, ಯಾವಾಗ ಬೇಕಾದ್ರೂ ಬರ್ಬೋದು ವೈರಾಗ್ಯ, ಚಿಕ್ಕ ವಯಸ್ಸಲ್ಲೂ ಬರ್ಬೋದು. ವೈರಾಗ್ಯ ಬಂದಾಗ ಅವನೆಲ್ಲ ತೊರೆದು ಹೋಗ್ತಾನೆ, ಸಾಧನೆಗೆ ಇಳಿತಾನೆ ಅವನು ಅಂತ. ಅವನೆಲ್ಲೋ ಕಾಡಲ್ಲಿರ್ತಾನೆ, ಎಲ್ಲೋ ಗುಹೆಯಲ್ಲಿರ್ತಾನೆ, ಏಕಾಂತ ಸೇರ್ ಏಕಾಂತ ಸೇರ್ತಾನೆ ಅವನು. ಅವನು ಜನರ ಮಧ್ಯೆ ಬರಲ್ಲ, ಅವನು ಪರಿಚಯಗಳನ್ನ ಮಾಡ್ಕೋಬಾರ್ದು ಅವನು. ಹಾಗಾಗಿ ಗ್ರಾಮೈಕ ರಾತ್ರಿ, ಒಂದು ಗ್ರಾಮದಲ್ಲಿ ಒಂದೇ ರಾತ್ರಿ ಅಂತ, ಎರಡನೇ ರಾತ್ರಿ ಇರ್ಕೂಡುದು ಅವನು.
ಓಕೆ ಹ್ಞೂ ಹ್ಞೂ
ಹೌದೌದು, ಯಾಕಂದ್ರೆ ಪರಿಚಯ ಆಗುತ್ತೆ ಅಂತ, ವಿಶ್ವಾಸ ಬೆಳೆಯುತ್ತೆ ಅಂತ, ಆಗ್ಬಾರ್ದು ಅದನ್ನು ಕಾರಣಕ್ಕೋಸ್ಕರ ಅಂತ. ಪ್ರಪಂಚ ಸಂಬಂಧ ಕಳ್ಕೊಂಡು ಅವನು ಆ ಕಡೆ ಹೋಗ್ತಾ ಇರ್ತಾನೆ ಅಂತ, ಆ ಕಾರಣಕ್ಕೆ ಅಂತ. ಅದು ಚರಸನ್ಯಾಸ. ಇದು ರಾಜಸನ್ಯಾಸ ನಾವಿರುವಂಥದ್ದು. ಇದು ಜನರ ಮಧ್ಯೆ ಇರಬೇಕು ಅಂತಲೇ ಇರುವಂಥದ್ದು ಇದು. ಇದನ್ನು ಶಂಕರಾಚಾರ್ಯರು ತಂದರು.
ಈ ವ್ಯವಸ್ಥೆಯನ್ನು ಕಲಿಯುಗದಲ್ಲಿ ಈ ಸನ್ಯಾಸನೇ ನಿಷಿದ್ಧ ಆಗಿತ್ತು ಈ ಕಲಿಯುಗದಲ್ಲಿ. ಆದರೆ ಅದರಲ್ಲಿ ಈ ರೂಪ ಕೊಟ್ಟು ತಂದರು ಶಂಕರಾಚಾರ್ಯರು. ಕ್ರಾಂತಿ ಅವತ್ತಿನ ಕಾಲಕ್ಕೆ ಅದು. ಇವತ್ತಿರೋಂಥ ಎಲ್ಲ ಕ್ರಾಂತಿಗಿಂತ ದೊಡ್ಡ ಕ್ರಾಂತಿ ಅದು ಅವತ್ತಿನ ಕಾಲಕ್ಕೆ. ಯಾಕೆಂದರೆ ಶಾಸ್ತ್ರಗಳ ಚೌಕಟ್ಟಿನ ಆ ಕಡೆಗೆ ಹೋಗಿ ಅವರು ಇದು ಮಾಡಿದ್ದಾರೆ ಶಂಕರಾಚಾರ್ಯರು ಅಂತ ಅವತ್ತು ಅವತ್ತಿನ ಕಾಲದಲ್ಲಿ ಅಂತ. ಯಾಕೆ ಸಮಾಜದ ಮಧ್ಯೆ ಬೇಕು ಅಂತ ಮಾಡ್ತಾ ಇರುವಂಥದ್ದು, ಸಮಾಜಕ್ಕೆ ಮಾರ್ಗದರ್ಶನ ಮಾಡಬೇಕು, ಸಮಾಜಕ್ಕೆ ದಿಕ್ಕು ತೋರಿಸ್ಬೇಕು ಅಂತ. ಹತ್ರ ಬರಬೇಡ ಅಂದ್ರೆ ಹೇಗೆ?
ಓಕೆ,
ಈಗ ವೈದ್ಯ ರೋಗಿಗಳನ್ನ ಹತ್ರ ಬರಬೇಡ ಅಂತಂದರೆ ಅವನು ಹೇಗೆ ಅವನು ಚಿಕಿತ್ಸೆ ಕೊಡ್ತಾನೆ ಅವರಿಗೆ ಅಂತ.
ಕರೆಕ್ಟ್. ಹ್ಞೂ
ಹತ್ರ ಬರಬಹುದು, ಬರಬೇಕು ಅಂತಲೇ ಇರೋವಂಥದ್ದು.
ರಾಮ ಬೇಕು ಅನ್ನೋದು ಎಲ್ಲರ ಆಶಯ, ಅಂತರಂಗಕ್ಕೆ ರಾಮ ಬೇಕು ಅಂತ. ಹೊರಗಡೆನಲ್ಲಿ ರಾಮರಾಜ್ಯ ಅನ್ನೋದು ಇವತ್ತು ಕೂಡ ಆದರ್ಶ ರಾಜ್ಯ ಅಂತ ತಗೊಂಡ್ರೆ ಇವತ್ತು ಭಾರತ ಅದನ್ನು ರಾಮರಾಜ್ಯ ಅಂತಲೇ ಹೇಳ್ತಾ ಇದೆ. ಆ ಎಲ್ಲ ರಾಜಕಾರಣಿಗಳು ರಾಮರಾಜ್ಯ ಬೇಕು, ನಾವು ರಾಮರಾಜ್ಯ ಕೊಡ್ತೀವಿ ಅನ್ನೋ ಮಾತನ್ನೇ ಆಡ್ತಾರೆ. ಹಾಗಾಗಿ ಹೊರಗೂ ಹೊರಗೂ ರಾಮ ಬೇಕು ಅನ್ನೋ ಮಾತಿದೆ. ಆದರೆ ಇನ್ನು ಬಹಳ ಮುಖ್ಯವಾಗಿ ಅನಿಸೋದು ವಾಲ್ಮೀಕಿ ಬೇಕು ಅಂತ ಅನ್ಸಲ್ವಾ ಅಂತ. ಆ ನಿಟ್ಟಿನಲ್ಲಿ ಯೋಚನೆಗಳು ಅಥವಾ ವಾಲ್ಮೀಕಿಗಳ ಆಗುವ ಪ್ರಯತ್ನಗಳು ಈ ನಿಟ್ಟಿನಲ್ಲಿ ಏನು ಮಾಡಬೇಕು ಅಂತ.
ಓ, ಪ್ರಶ್ನೆ ಕೇಳಿದ ಪ್ರಶ್ನೆ ಕೇಳೋದು ತುಂಬ ಮಾರ್ಮಿಕವಾದ ಮಾತು ಅಂತ. ರಾಮ ಬೇಕು, ವಾಲ್ಮೀಕಿ ಬೇಕು ಅಂತ. ವಾಲ್ಮೀಕಿ ಬೇಕು ಅನ್ನೋದಕ್ಕೆ ತುಂಬ ಔಚಿತ್ಯ ಇದೆ. ಯಾಕೆಂದರೆ ಈಗ ಎಲ್ಲರೂ ವಾಲ್ಮೀಕಿ ಆಗೋಕ್ಕಾಗಲ್ಲ, ಅಂದರೆ ವಾಲ್ಮೀಕಿ ಆಗಿ ರಾಮಾಯಣ ಬರೆಯೋಕ್ಕಾಗಲ್ಲ ಎಲ್ಲರೂ ಕೂಡ ಅಂತ. ಆದರೆ ವಾಲ್ಮೀಕಿಗಿರೋ ಹೃದಯ ಬರದೇ ಇದ್ದರೆ ರಾಮಾಯಣ ಅರ್ಥವೇ ಆಗೋಲ್ಲ ಅಂತ. ರಾಮಾಯಣ ಅರ್ಥ ಆಗಬೇಕು ಅಂದರೆ, ರಾಮಾಯಣ ಚೆನ್ನಾಗಿ ಅರ್ಥ ಆಗಬೇಕು ಅಂದರೆ, ಇದ್ದಕ್ಕಿದ್ದಾಗ ಅರ್ಥ ಆಗಬೇಕು ಅಂದರೆ, ಆ ಆ ಮುನುಗಿರುವ ಕಣ್ಬಾಯಿ, ಅವರಿಗೇನು ಆ ಕಣ್ಣು ಬಾಯಿ ಹೃದಯ ಇತ್ತು ಅದು ನಮಗೆ ಬರಬೇಕು ಅಂತ. ಆ ಸಹೃದಯ ಅನ್ನೋ ಶಬ್ದ ಬಳಸ್ತಾರೆ. ಕವಿ ಮತ್ತು ಸಹೃದಯ ಅಂತ ಎರಡು ಶಬ್ದ. ಕವಿಗೂ ಸಹೃದಯನಿಗೂ ವ್ಯತ್ಯಾಸ ಏನಂದರೆ, ಬರೆಯಕ್ಕೆ ಬರಲ್ಲ ಸಹೃದಯನಿಗೆ ಅಂತ ಅಷ್ಟೇ, ಉಳಿದಿದ್ದೆಲ್ಲ ಸೇಮ್. ಕವಿಗೇನು ಭಾವ ಇದೆಯೋ ಅದೇ ಭಾವ ಸಹೃದಯನಿಗೆ ಬಂದಾಗ ತಾನೇ ಅವನಿಗೆ ಗೊತ್ತು, ವೇವಲೆಂತ್ ಮ್ಯಾಚ್ ಆಗುತ್ತೆ, ಅವನು ಮುಟ್ಕೋತಾನೆ ಅಲ್ಲಿಗೆ ಅಂತ, ಅವ್ರು ಏನು ಹೇಳ್ತಾರೆ ಅಂತ ಮನಸ್ಸು ಬರುತ್ತೆ ಅವನಿಗೆ ಅಂತ.
ಕರೆಕ್ಟ್.
ಹಾಗಾಗಿ ಆ ಪ್ರಯತ್ನನೇ ಇದು ಅಂತ. ಈ ಭಾವರಾಮಾಯಣದ ಪ್ರಯತ್ನ ಏನು ಅಂದರೆ, ಈ ವಾಲ್ಮೀಕಿಯ ವಾಲ್ಮೀಕಿಗಳ ಭಾವವನ್ನು ಮುಟ್ಟಿಸುವಂಥದ್ದು ಸಮಾಜಕ್ಕೆ ಅಂತ. ಮುಟ್ಟಿಸಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ ಅದು ಅಂತ, ಆ ಪ್ರಯತ್ನ ಅದೊಂದು ಅಂತ. ಅಂದರೆ ಅದು ತುಂಬ ದೊಡ್ಡ ವಿಷಯ, ನಾವು ತುಂಬ ಚಿಕ್ಕವರು ಅದಕ್ಕೆ, ಆ ಕೆಲಸ ಮಾಡೋದಕ್ಕೂ ತುಂಬ ಚಿಕ್ಕವರು ನಾವು, ಪ್ರಶ್ನೆನೇ ಇಲ್ಲ. ಹಾಗಂತ ಮಾಡದೆ ಕೂತ್ಕೊಳ್ಳೋಕ್ಕಾಗಲ್ಲ, ಆ ಪ್ರಯತ್ನ ಮಾಡಲೇಬೇಕಾಗತ್ತೆ. ಆದರೆ ವಿಷಯ ಅದೇನೆ. ಮತ್ತು ಇನ್ನೊಂದು ಥರದಲ್ಲೂ ಆಗುತ್ತೆ. ಈಗ ಇದು ಬರವಣಿಗೆ ಆಗಿದ್ದರಿಂದ ಇನ್ಯಾರಿಗಾದ್ರು ಪ್ರೇರಣೆ ಪ್ರೇರಣೆ ಕೊಡ್ಬೋದು, ವಾಲ್ಮೀಕಿ ಆಗೋದಕ್ಕೆ ಇನ್ಯಾರು ಪ್ರಯತ್ನ ಮಾಡ್ಬೋದು, ಇದನ್ನು ನೋಡಿ ಬರೆಯೋಕ್ಕೆ ಶುರು ಮಾಡ್ಬೋದು ಬೇರೆ ಯಾರಾದರೂ ಅಂತ. ಅದು ಅಪೇಕ್ಷಿತ, ಅದು ಆಗಬೇಕು ಅಂತ.
ರಾಘವೇಶ್ವರ ಭಾರತಿಯವ್ರ ಜೊತೆಗೆ ಮಾತಾಡೋಕ್ಕೆ ಅವಕಾಶ ಸಿಕ್ತು. ಸೊ ತುಂಬ ತುಂಬ ಧನ್ಯವಾದ ಸರ್, ಗುರುಗಳೇ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. So thank you very much.
ನಮಗೂ ತುಂಬ ಸಂತೋಷ ಆಯಿತು. ನಿಮ್ಮ ಪ್ರಶ್ನೆಗಳು ಸಾಮಾನ್ಯ ಪತ್ರಕರ್ತರ ಪ್ರಶ್ನೆಗಳ ಥರ ಇರಲಿಲ್ಲ ಅದು. ಅದು ರಾಮಾಯಣದ ಆಳವನ್ನು ಬೆದಕೋ ಥರ ಪ್ರಶ್ನೆಗಳಿದ್ವು, ನಮ್ಮ ಆಳವನ್ನು ಕೂಡ ಬೆದಕತ್ತಾ ಇದ್ವು ಪ್ರಶ್ನೆಗಳು. ಮತ್ತು ಸಮಾಜಕ್ಕೆ ಒಳ್ಳೆಯದನ್ನು ಕೊಡೋದಕ್ಕೆ ಮತ್ತು ಇರೋ ಗೊಂದಲಗಳನ್ನು ಪರಿಹಾರ ಮಾಡೋಕ್ಕೆ ಬೇಕಾಗೋ ಥರ ಪ್ರಶ್ನೆಗಳಿದ್ವು. ಖುಷಿ ಆಯಿತು ನಮಗೂ, ತುಂಬ ಸಂತೋಷ ಆಯಿತು.
Thank you very much sir. Thank you.
Experience ನಮಗೂ ಇದಂತ.
Thank you. So ಸ್ನೇಹಿತರೆ, ಸಂಪತ್ ಸರ್ ತುಂಬ ಧನ್ಯವಾದ ನಿಮಗೆ.
ನಮಸ್ತೆ.
ಓಕೆ, ಸೊ ಪಕ್ಕದಲ್ಲಿ ನೀವು ಕೂತ್ಕೊಂಡ್ರಿ ಅಂತ ನಂಗೆ ಸ್ವಲ್ಪ ಧೈರ್ಯ ಬಂತು. ಸೊ ಜಾಸ್ತಿ ಪ್ರಶ್ನೆಗಳನ್ನ ಸಂಪತ್ ಸರ್ ಕೇಳಿಲ್ಲ, ನಾನೇ ಪ್ರಶ್ನೆಗಳನ್ನ ಕೇಳಿದೆ. ಯಾಕೆಂದರೆ ಬಹುಶಃ ಅವರು ವೇವ್ ಲೆಂಗ್ತ್ ಅಷ್ಟೊಂದು ಎಷ್ಟು ಮ್ಯಾಚ್ ಆಗುತ್ತೆ ಅಂದರೆ ಪ್ರಶ್ನೆಗಳ ಮಧ್ಯೆ ಜಾಸ್ತಿ ಪ್ರಶ್ನೆಗಳಿಲ್ಲ ಅಂತ ಅನಿಸುತ್ತೆ. ಆದರೆ ನಿಮ್ಮ ಪರವಾಗಿ ನಾನು ಒಂದಷ್ಟು ಪ್ರಶ್ನೆಗಳನ್ನ ಕೇಳುವಂಥ ಪ್ರಯತ್ನ ಮಾಡಿದೆ ರಾಘವೇಶ್ವರ ಭಾರತೀ ಸ್ವಾಮೀಜಿಗಳಿಗೆ. ನಿಮಗೆ ಇದು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಮತ್ತು ನಿಮ್ಮ ಮನಸ್ಸಲ್ಲಿರೋ ಕೆಲವೊಂದು ಪ್ರಶ್ನೆಗಳಿಗಾದರೂ ನಾನು ಮಾತು ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಸೊ ಈ ಸಂದರ್ಶನ ನೋಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೂ ಕೂಡ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದೊಂದು ದಿನ ಮತ್ತೆ ನಾವು ಸಿಕ್ಕಾಗ ಒಂದು ಇನ್ನೊಂದಷ್ಟು ಚರ್ಚೆಗಳನ್ನ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ. Thank you.